ನಮಸ್ಕಾರ ರೀ.
ಹ್ಞೂ ಸರ್.
ಏನು ರೀ ಅಮ್ಮಾರ ನಿಮ್ಮ ಹೆಸರು?
Ratna Joshi.
Ratna Joshi. ನಿಮ್ಮ ಬಗ್ಗೆ ಕೇಳಿ ಭಾಳ ಖುಷಿ ಆಯ್ತು ರೀ ಅಮ್ಮಾರ. ಈ ಊರಿಗೆ ಮೊದಲನೇ ಅಂಗನವಾಡಿ ಶಿಕ್ಷಕರು ನೀವೇ.
ಸರ್. ಹ್ಞೂ ಹಾಂ.
ಓಕೆ, ಮತ್ತು ಆರಾಮಿಲ್ಲ ಅಂದವ್ರಿಗೆಲ್ಲ ಔಷಧಿ ಎಲ್ಲ ಕೊಡ್ತೀರಂತೆ.
ಹೌದು ಸರ್, ಆಯುರ್ವೇದಿಕ್ ಆಯುರ್ವೇದಿಕ ಕೊಡ್ತೇನೆ ಸರ್.
ಬರ್ರಿ ಅಮ್ಮಾರ, ಹಂಗೆ ಹೋಗ್ಕೊಂತ. ಆಯುರ್ವೇದಿಕ್ ರೀ.
ಹಾಂ.
ಹಾಂ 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 ಆಯುರ್ವೇದಿಕ್ ನೀವು ಎಲ್ಲಿ ಕಲ್ತಿದ್ರಿ ಅಮ್ಮಾರ?
ನಾವು ಫಸ್ಟು ನಾ ಚಿಕ್ಕವಳು ಇರಬೇಕಾದ್ರೆ ಮದುವೆಗಿಂತ ಮೊದಲು ನಮ್ಮ ತಂದೆ ಕೊಡ್ತಿದ್ದರು ರೀ.
ಹಾಂ ಹಾಂ
ಮದುವೆ ಆದ ನಂತರ ಇಲ್ಲಿ ನಮ್ಮ ಮನೇಲಿ ನಮ್ಮ ಅತ್ತೆ ಕೊಡ್ತಿದ್ರು.
ಹಾಂ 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 ಹಾಗೆ ಬಂತ್ರಿ.
ಅವ್ರಿಂದ ಹಾಗೆ
ಯಾವ್ಯಾವ ಕಾಯಿಲೆಗೆ ಔಷಧಿ ಕೊಡ್ತೀರಿ ಅಮ್ಮಾರ?
ಪ್ರತಿಯೊಂದಕ್ಕೂ ಕೊಡ್ತೀನಿ ರೀ, ಪ್ರತಿಯೊಂದಕ್ಕೂ ಕೊಡ್ತೀನಿ.
ಪ್ರತಿಯೊಂದಕ್ಕೂ ರೀ? ಹಾಂ ಹಾಂ ಹಾಂ
ಆದರೆ ಈಗ ಕೆಲವೊಂದು ಹೊರಗೆ ಅಡ್ಡಾಡ್ಲಿಕ್ಕೆ ಆಗಲ್ಲ, ಗಿಡಮೂಲಿಕೆ ಸಿಗಲ್ಲ ಅಲ್ರಿ ಸರ್.
ಹಾಂ ಹಾಂ ಹಾಂ
ಹೋಗಿ ತರಬೇಕಲ್ರಿ, ಅಡವಿಗೆ ಹೋಗಿ ತರಬೇಕು.
ಹಾಂ ಹಾಂ
ನನಗೆ ಸಾಧ್ಯ ಆದಷ್ಟು ಇಲ್ಲಿ ಏನೇನು ಸಿಗ್ತಾವೆ ಎಲ್ಲ.
ಹಾಂ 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 ಹಾಂ
Kamani Jaundice ಆದರೆ, ಚಿಕ್ಕ ಮಕ್ಕಳಿಗೆ ಹಿಂಗೆ ಹೊಟ್ಟೆ ನೋವು ಅದು ಇದು ಬಂದರೆ, ಮಕ್ಕಳಾಗ್ಲಾರ್ದವ್ರಿಗೆ ಪ್ರತಿಯೊಂದು ಕೊಡ್ತೀನಿ ರೀ ಸರ್.
ಹ್ಞೂ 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 ಹ್ಞೂ
ಇದೇ ಕೊಡ್ತೀನಿ, ಇದೇ ಇಲ್ಲ ಅಂತಿಲ್ಲ ಸರ್.
ಹಾಂ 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 ಹ್ಞೂ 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 ಹಾಂ ಹಾಂ
ಪ್ರತಿಯೊಂದಕ್ಕೂ ಕೊಡ್ತೀನಿ ರೀ. ಬಂದರೆ ಯಾರು ಬರ್ತಾರೆ ಮನೆತನ ಬಂದವ್ರಿಗೆ ಕೊಡ್ತೀನಿ ರೀ ಸರ್.
ಹಾಂ ಹಾಂ ಹಾಂ
ಆಗ ಫಸ್ಟೆಲ್ಲ ಸ್ವಲ್ಪ ಅಡ್ಡಾಡ್ತಿದ್ದೆ, ಹೆಚ್ಚು ಹೋಗ್ತಿದ್ದೆ ರೀ.
ಹಾಂ
ಇದು ಗ್ರಾಮಾಭಿವೃದ್ಧಿ ಯೋಜನೆಯಲ್ಲೂ ಐದು ವರ್ಷ ಕೆಲಸ ಮಾಡಿದೆ ರೀ.
ಹಾಂ ಹಾಂ ಹಾಂ
ಇದು ಅಂಗನವಾಡಿ ರಿಟೈರ್ಡ್ ಆದ್ಮೇಲೆ ಅದು ಐದು ವರ್ಷ ಮಾಡಿದೆ ರೀ.
ಹಾಂ ಹಾಂ
ಈಗ ಅಡ್ಡಾಡ್ತಿದ್ನಲ್ಲ ರೀ, ಭಾಳ ಕೊಡ್ತಿದ್ದೆ ರೀ.
ಹಾಂ ಹಾಂ
ಅಂದರೆ ಹೆಚ್ಚಾಗಿ Jaundice ಆದವ್ರು ಭಾಳ ಬರ್ತಾರೆ ರೀ.
ಹಾಂ ಹಾಂ ಈಗೂ ಬರ್ತಾರೆ ಅಮ್ಮ?
ಈಗ ಬರ್ತಾರೆ ರೀ, ಈಗ ಬರ್ತಾರೆ ರೀ, ಈಗ ಕೊಡ್ತೀನಿ ರೀ.
ಹ್ಞೂ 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 ಹಾಂ, ನೀವು ಏನು ಓದಿರಿ ಅಮ್ಮ ಆ್ಯಕ್ಚುಲಿ?
ನಾನು ಸೆಕೆಂಡ್ ಇಯರ್ ಆಗಿ P U second.
Second year ಆವಾಗಿನ ಕಾಲ.
ಅಂದರೆ ಫಸ್ಟು ನಾನು ಮದುವೆ ಮಾಡಿದ್ದು ಎಂಟನೇ ಕ್ಲಾಸ್ ಇರ್ಬೇಕಾದ್ರೆ ಮಾಡ್ಯಾರ ರೀ ಸರ್.
ಹಾಂ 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 ಹಾಂ
ಏಯ್ತ್ ಓದಬೇಕಾದ್ರೆ ಮಾಡಿದ್ರು ರೀ ನಮ್ಮ ತಂದೆ ತಾಯಿ.
ಓ, ನೀವು ಎಂಟನೇ ಕ್ಲಾಸ್ ಇದ್ದಾಗ ನಿಮ್ಮದು ಮದುವೆ ಆಗಿತ್ತು ರೀ?
ಮದುವೆ ಆಗಿದೆ ರೀ.
ಹಾಂ
ನನಗೆ ನನ್ನ ಮಗಳು ಹುಟ್ಟಿ ಏಯ್ತ್ ಓದೋ ಮುಂದೆ ನಾ ಟೆಂತ್ ಎಕ್ಸಾಮ್ ಕಟ್ಟೇನಿ ರೀ ಸರ್.
ಹಾಂ ಹಾಂ ಹಾಂ
ಅವಳು ಟೆಂತ್ ಇದ್ದಾಗ ಸೆಕೆಂಡ್ ಇಯರ್ ಮಾಡೀನಿ.
ಮಗಳು ಕೂಡ ಕಲ್ತೀರಿ ಹೆಂಗಿದ್ರೆ?
ಆನಂತರ ಆನಂತರ ಡಿಗ್ರಿ ಮಾಡ್ಬೇಕಂದೆ ಸರ್.
ಹಾಂ
ಆದರೆ ಹುಡುಗರು ವಿದ್ಯಾಭ್ಯಾಸ ಜಾಸ್ತಿ ಆಯ್ತಲ್ಲ ರೀ, ಸ್ವಲ್ಪ ನಮ್ಮ ಮನೆಯವ್ರು ಏನೂ ಹಚ್ಕೊಳ್ತಿರ್ಲಿಲ್ಲ ರೀ.
ಹಾಂ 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 ಹಾಂ
ಹಾಗಾಗಿ ಏನು ಮಾಡಬೇಕಪ್ಪ, ಮಕ್ಕಳು ತ್ರಾಸ ಆಗ್ತಂತ ಅಂಗನವಾಡಿ. ನನ್ನ ಕೊನೆ ಮಗಳು ಮೂರು ವರ್ಷದವಳಿದ್ದಾಗ ಅಂಗನವಾಡಿ ಸೇರಿದೆ ಸರ್.
ಹ್ಞೂ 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 ಹ್ಞೂ
ಅದು ಮಾಡ್ತಾ ಮಾಡ್ತಾ ನನ್ನ ಎರಡು ಮಕ್ಕಳು ಎಮ್ ಎಸ್ ಡಬ್ಲ್ಯೂ ಮಾಡ್ಯಾರ ರೀ.
ಹ್ಞೂ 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 ಹಾಂ ರೀ.
ಇಬ್ಬರು ಹೆಣ್ಮಕ್ಳು ರೀ. ಅವ್ರು ಎಮ್ ಎಸ್ ಡಬ್ಲ್ಯೂ ವರೆಗೆ ಓದ್ಸೀನಿ ರೀ ಅವ್ರಿಗೆ.
ಹಾಂ ಹಾಂ ಹಾಂ
ಚಿಕ್ಕವಳು ಈಗ ತನ್ನ ಸ್ವಂತ ಮಳಖೇಡ್ಕ ಸ್ಕೂಲ್ ತೆಗ್ದಾಳೆ.
ಸ್ವಂತ ಸ್ಕೂಲ್ ತೆಗ್ದಾರ್ರಿ?
ಸ್ವಂತ ಮಳಖೇಡ ಮಳಖೇಡ್ದಾಗ ಟೆಂತ್ವರೆಗೆ ಸ್ಕೂಲ್ ತೆಗ್ದಾಳ್ರಿ ಎರಡು.
ಯಾವ ಊರ್ನ್ಯಾಗ ರೀ? ಮಳಕ್ಯಾಗ ರೀ? ಓ ಹೋ ಹೋ ಹೋ. ಹಾಂ ಹಾಂ
ಇನ್ನು ದೊಡ್ಡವಳು ಅಲ್ಲಿ ಗಂಗಾವತಿಯಲ್ಲಿ ಕೆಲಸ ಮಾಡ್ತಾಳೆ.
ಗಂಗಾವತಿಯಾಗ ರೀ?
ಗಂಗಾವತಿ.
ಹ್ಞೂ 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 ಇದು ನಿಮ್ಮ ಮನೆ ರೀ ಅಮ್ಮರ?
ಇದು ನಮ್ಮ ಅದು ಅಷ್ಟು, ಇದು ನಾವು ಅಷ್ಟು ನಮ್ಮದೇ ರೀ.
ಹಾಂ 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 ಹ್ಞೂ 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 ಇದು ಅಂಗನವಾಡಿ ಫಸ್ಟ್ ಸ್ಟಾರ್ಟ್ ಆಗಿದ್ದು ಇಲ್ಲೇ ಅಂತಲ್ರಿ?
ಆ ಕಡೆ ಈ ಕಡೆ ಎಲ್ಲ. ಹಾಂ, ನನ್ನ ಮನೆಯಲ್ಲೇ ಸರ್ ಫಸ್ಟ್ ಸ್ಟಾರ್ಟ್ ಆದದ್ದು.
ಎಷ್ಟನೇ ವರ್ಷದಾಗ ಸ್ಟಾರ್ಟ್ ಆಗಿದ್ರಿ ಅಮ್ಮಾರ ಅದು?
ಎಂಬತ್ತೈದು. ಇಲ್ಲಿ ಯಾವಾಗ ಸೇಡಮ್ ಪ್ರಾಜೆಕ್ಟ್ ಪ್ರಾರಂಭ ಆಯ್ತಲ್ರಿ ಸರ್, ಆಗಿಂದ ಸ್ಟಾರ್ಟ್.
ಎಂಬತ್ತೈದರಾಗ. ಹಾಂ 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 ನಿಮ್ಗೆ ಅದು ಗೌರ್ಮೆಂಟ್ ನೌಕರಿಯಾಗಿ ನಿಮ್ಮನ್ನು ತೊಗೊಂಡ್ರನ್ರಿ ಅವಾಗ, ಅಥವಾ ನೀವು ವಾಲಂಟ್ರಿಯಾಗಿ ಹೋಗಿದ್ದರಿ?
ಗೌರ್ಮೆಂಟ್ ಏನು ಅಲ್ಲಲ್ರಿ ಸರ್, ಈಗ ಗೌರ್ಮೆಂಟ್ ಎಲ್ಲ ಪೂರ್ತಿ ನಾನ್ ಗೌರ್ಮೆಂಟ್ ಸರ್.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಅದು ಇಂಟ್ರ್ಕ ಹೋಗಿದ್ದೇವೆ ರೀ ಸರ್.
ಹಾಂ ಹಾಂ
ಇಂಟ್ರ್ವ್ಯೂ ಸೆಲೆಕ್ಷನ್ ಆದಮೇಲೆ ಅಪಾಯಿಂಟ್ಮೆಂಟ್ ಆಯ್ತು ರೀ. ನಾನು ಗಂಗಾವತಿಯಲ್ಲಿ ಮೂರು ತಿಂಗಳು ಟ್ರೈನಿಂಗ್ ಮಾಡಿ ಬಂದೆ ರೀ ಅಲ್ಲಿ.
ಹ್ಞೂ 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 ಹ್ಞೂ
ನಮ್ಮದು ವೃತ್ತಿ ತರಬೇತಿ ಟ್ರೈನಿಂಗ್ ಇರ್ತದಲ್ಲ ರೀ, ಆ ಟ್ರೈನಿಂಗ್ ಮಾಡಿ ಬಂದೆ ರೀ.
ಹ್ಞೂ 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 ಹ್ಞೂ
ಮ ಮದುವೆ ಆದ್ಮೇಲೆ ನಾವು ಫಸ್ಟು ಮದುವೆ ಆದ ತಕ್ಷಣ ಕೋಡ್ಲಾಕ ನಂಗೆ teacher ಅಂತ ಬಂದಿತ್ತು ರೀ.
ಹಾಂ ಹಾಂ
ಆದ್ರೆ ಹಿರಿಯ ಮನ್ಷರು ಮನ್ಯಾಗ ಕಳಿಸ್ಲಿಲ್ಲ ರೀ. ಏನು ನೌಕರಿ ಮಾಡೋದು ನಮ್ಮ ಮನೇಲಿ, ನಾವು ಐದು ಜನ ರೀ, ನಮ್ಮ ಮನೆಯವರು ಐದು ಜನ.
ಹಾಂ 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 ಹಾಂ
ಏ ನಮ್ಮ ಮನೆ ಮನ್ಯಾಗ ಯಾರೂ ನೌಕರಿ ಮಾಡಿಲ್ಲ, ನಮ್ಮ ಅತ್ತೆಯವರು ಕಳಿಸ್ಲಿಲ್ಲ ರೀ.
ಹ್ಞೂ ಹ್ಞೂ
ನಾನು ಇನ್ನೇನು ಮಾಡೋದು ಅಂತ ಸುಮ್ಮನಾಗ್ಬಿಟ್ಟಿದ್ದೆ ರೀ.
ಹ್ಞೂ ಹ್ಞೂ
ಯಾವಾಗ ನನ್ನ ಚಿಕ್ಕ ಮಗಳು ಹುಟ್ಟಿದ ಮೇಲೆ ನಾನೇ ಸ್ವಂತ ಇಲ್ಲಿಂದ ಸೇಡಮ್ಗೆ ಖಾಲಿ ಐವತ್ತು ಪೈಸೆ ಐತೆ ರೀ ಬಸ್ ಚಾರ್ಜ್.
ಹ್ಞೂ ಓ ಹೋ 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 ಹಾಂ
ನಮ್ಮ ಮನೆಯವರು ಬಾ ಅಂದರೆ ನನಗೇನು ಇಷ್ಟ ಇಲ್ಲ, ಏನಾದರೂ ಮಾಡ್ಕೊ ನೀನೇ ಅಂದ್ರು ರೀ.
ಹಾಂ ಹಾಂ
ನಾನು ಒಬ್ಬಳೇ ಸ್ವಂತ ತಿರುಗಿ ಜಾಬ್ ತೊಗೊಂಡೆ ರೀ ಸರ್.
ಹಾಂ ಹಾಂ ಹಾಂ
ಜಾಬ್ ತೊಗೊಂಡು ಜಾಬ್ ಮಾಡಿದೆ, ಮೂವತ್ತೆರಡು ವರ್ಷ ಮಾಡಿದೆ ಸರ್.
ಹಾಂ ಹಾಂ
ಫಸ್ಟ್ ಮೂರು ವರ್ಷ ನೈಟ್ ಸ್ಕೂಲ್ ಮಾಡಿದೆ ರೀ.
ಹಾಂ
ಆನಂತರ ಮೂವತ್ತೆರಡು ವರ್ಷ ಅಂಗನವಾಡಿ ಮಾಡೀನಿ ರೀ.
ಹ್ಞೂ ಹ್ಞೂ
ಐದು ವರ್ಷ ಗ್ರಾಮ ಅಭಿವೃದ್ಧಿ ಯೋಜನೆಯಲ್ಲಿ ಐದು ವರ್ಷ ಅರವತ್ತೈದು ಸಂಘ ಫಸ್ಟ್ ನಾನೇ ಮಾಡೀನಿ ರೀ ಇಲ್ಲಿ.
ಓ ಹೋ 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 ಇಡೀ ಅಡಿಕೆ ಒಳಗೆ ಫಸ್ಟ್ ಅಂಗನವಾಡಿ ತೆಗ್ದವ್ರು ನೀವು?
ಅರವತ್ತು ಮಾಡಿ ಸರ್.
ಹಾಂ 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 ನೀವು ನಿಮ್ಮ ಅವ್ರಿಗೆ ಎಷ್ಟು ಜನ ಮಕ್ಕಳು ರೀ?
ನಾವು ನಮ್ಮ ತಾಯಿಗೆ ಮೂರು ಜನ ರೀ, ಇಬ್ಬರು ಹೆಣ್ಮಕ್ಳು, ಒಬ್ಬ ಗಂಡಸು.
ಮೂರು ಜನ. ಹಾಂ ಹಾಂ ಹಾಂ
ನಮ್ಮ ತವ್ರ ಮನೆ ಗುರುಮಿಟ್ಕಲ್, ಯಾದಗಿರಿ ತಾಲೂಕು, ಈಗ ಯಾದಗಿರಿ ಡಿಸ್ಟಿಕ್ ಆಗಿದೆ ಅಲ್ರಿ ಸರ್, ಯಾದಗಿರಿ ತಾಲೂಕು.
ಹಾಂ ಹಾಂ ಹ್ಞೂ ಹ್ಞೂ ನೀವೇ ಹಿರಿಯರು ರೀ?
ಹಾಂ, ನಾನೇ ಹಿರಿಯಳು ರೀ. ನನ್ನ ಹಿಂದೆ ಒಬ್ಬ ತಮ್ಮ, ಒಬ್ಬ ತಂಗಿ.
ಹಾಂ
ತಂಗಿ ಹೈದ್ರಾಬಾದ್ಗೆ ಇರ್ತಾಳೆ.
ಹಾಂ ಹಾಂ
ತಮ್ಮ ತೀರ್ಕೊಂಡ್ರು, ಲೆಕ್ಚರರ್ ಇದ್ದರು, ತೀರ್ಕೊಂಡ್ರು ಅವ್ರು.
ಹಾಂ ಹಾಂ ಆವಾಗಿನ ಕಾಲಕ್ಕೆ ಅವ್ವ ಅಪ್ಪರು ಕಷ್ಟಪಟ್ಟು ನಿಮ್ಮನ್ನೆಲ್ಲ ಎಜುಕೇಷನ್ ಕೊಡಿಸಿ ವಿದ್ಯಾವಂತರನ್ನಾಗಿ ಮಾಡಿದ್ರು.
ಎಜುಕೇಷನ್ ಅಂದ್ರೆ ನಮ್ಮ ತಂದೆಯವ್ರು ನಮ್ಗೆ ಎಜುಕೇಷನ್ ಕೊಡಿಸಲಿಲ್ಲ ರೀ ಸರ್, ಏಯ್ತ್ಗೆ ಬಿಡಿಸಿಬಿಟ್ರು. ಆಗ ದೊಡ್ಡವ್ರು ಆದಮೇಲೆ ಎಲ್ಲಿ ಮದುವೆ ಮಾಡೋದು, ಅದು ಮೊದಲೇ ಮಾಡ್ಬೇಕಂತೇಳಿ ಮದುವೆ ಮಾಡಿಬಿಟ್ರು.
ಹಾಂ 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 ಹ್ಞೂ ಹ್ಞೂ
ನನ್ನ ಜಿದ್ದಿಗೆ ಓದಬೇಕು ಅಂತ ತಿಳ್ಕೊಂಡು ನನ್ನ ಹುಡುಗಿ ದೊಡ್ಡ ಹುಡುಗಿ ಏಯ್ತ್ ಓದೋ ಮುಂದೆ ಟೆಂತ್ ಎಕ್ಸಾಮ್ ಕಟ್ಟಿ ತೆಕ್ಕೊಂಡೆ ರೀ.
ಹ್ಞೂ ಹಾಂ ಹಾಂ ಹಾಂ
ಅವಳು ಟೆಂತ್ ಓದೋ ಮುಂದೆ ಸೆಕೆಂಡ್ ಇಯರ್ ಮಾಡಿ ತೆಕ್ಕೊಂಡೆ ರೀ.
ಸೆಕೆಂಡ್ ಇಯರ್ ತಗೊಂಡ್ರಿ. ಹ್ಞೂ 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 ಅಂದರೆ ನೀವು ಮದುವೆಯಾಗಿ ಬಂದಿದ್ದೆ ಈ ಅಡಕೆಗನ್ರಿ?
ಎಪ್ಪತ್ತು ಹಾಂ, ಎಪ್ಪತ್ತೊಂದರಲ್ಲಿ ಮದುವೆ ಆಗಿದೆ ಸರ್ ನಾನು.
ಹಾಂ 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 ಓ, ನಿಮ್ಮ ನೀವು ಮೂಲತಃ ನೀವು ಅಗ್ರಿಕಲ್ಚರ್ ಕುಟುಂಬನ ಎಂಥ ಫ್ಯಾಮಿಲಿ ರೀ ನಿಮ್ಮದು?
ಅಗ್ರಿಕಲ್ಚರೇ ಮಾಡ್ತಿದ್ದರು ರೀ.
ಹ್ಞೂ ಹಾಂ
ಆದರೆ ನಮ್ಮ ತಂದೆಯವರು ವಿಲೇಜ್ ಅಕೌಂಟೆಂಟ್ ಅಂಥೇಳಿ, ಅಂದ್ರೆ ಆಗ ಈಗಿನಂಗೆ ಪ ಗೌರ್ಮೆಂಟ್ ಇದು ಇರಲಿಲ್ಲ ರೀ ಸರ್, ಸುಮ್ಮನೆ ಕುಲಕರ್ಣಿಕೆ ಅಂಥೇಳಿ ಮಾಡ್ತಿದ್ದರು.
ಹಾಂ ಹಾಂ ಹ್ಞೂ ಹ್ಞೂ
ಹಾಗೆ ಅವರು ಫ್ರೀಯಾಗಿ ಉರ್ದು ಮೀಡಿಯಮ್ ಮಕ್ಕಳಿಗೆ ಶಾಲೆಗೆ ಒಂದು ಎರಡು ಕ್ಲಾಸ್ ತೊಗೊಳಿಕ್ಕೆ ಹೋಗ್ತಿದ್ರು.
ಹ್ಞೂ
ಸುಮ್ಮನೆ ಮಾಡ್ತಿದ್ರು, ಅವ್ರೇನು ವೇತನಕ್ಕಾಗಿ ಮಾಡಲಿಲ್ಲ ರೀ.
ಹ್ಞೂ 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 ಹ್ಞೂ
ಇಲ್ಲಿ ಬಂದ ಮೇಲಂತೂ ಇಲ್ಲಿ ಅಗ್ರಿಕಲ್ಚರೇ, ನಮ್ಮ ಮನೆಯವ್ರು ಮಾಡಿದ್ದು ಅಗ್ರಿಕಲ್ಚರ್ ಫುಲ್ ಅದೇ, ಬೇರೆ ಏನು.
ಹ್ಞೂ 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 ಓಕೆ.
ಹಾಗೆ ನಾವು ಈ ಊರಿಗೆ ಜೋಯಿಸರು ಅಂತಂದರೆ ಈ ಸುತ್ತು ಒಂಬತ್ತು ಹಳ್ಳಿ ಜ್ಯೋತಿಷ್ಯ ನಮ್ಮ ಮನೆಯವರೇ ಹೋಗಿ ಮಾಡ್ಕೊಂಬರ್ತಿದ್ರು ರೀ.
ಹಾಂ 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 ಓ, ಜ್ಯೋತಿಷಿಕೆ ಮಾಡಿದ್ದಾರೆ, ವಿಲೇಜ್ ಅಕೌಂಟೆಂಟಾಗಿ ಕೆಲಸ ಮಾಡಿದ್ದಾರೆ, ಹಲವಾರು ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡಾರ.
ಹ್ಞೂ ಹ್ಞೂ ಎಲ್ಲ ಕಡೆ ಮಾಡೀವಿ ನೋಡಿರಿ ಸರ್.
ಸೊ ಅದೇ ಗುಣ ನಿಮಗೂ ಬಂದೈತ್ರಿ. ಅಂಗನವಾಡಿ teacher ಆದ್ರಿ, ರಾತ್ರಿ ಸ್ಕೂಲ್ ನಡೆಸ್ತಿದ್ರಿ.
ಹ್ಞೂ ನಡ್ರಿ
ರಾತ್ರಿ ಸ್ಕೂಲ್ ಅಂದರೆ ಯಾರಿಗ್ರಿ? ಅಂದರೆ ಮನೆ ವಯಸ್ಕರ ಶಿಕ್ಷಕರು.
ವಯಸ್ಕರಿಗೆ ರೀ. ಅಂದರೆ ಫಸ್ಟ್ ಅವರು ಗಂಡಸರಿಗಾಗಿ ಅಂತ ಇಲ್ಲಿ ತೆಗೆದ್ರಿ.
ಹಾಂ ಹಾಂ ಹಾಂ
ನಮ್ಮ ಮನೆಯವ್ರನ್ನೇ ತೊಗೊಂಡ್ರಿ. ನಮ್ಮ ಮನೆಯವ್ರು ಅವ್ರು ಇರ್ತಾ ಇರಲಿಲ್ಲ, ಅವ್ರಿಗೆ ಒಪ್ಪಿಗೆ ಹೇಳ್ತಾ ಇರಲಿಲ್ಲ ರೀ, ಸುಮ್ಮನೆ ಹೆಸರಿಗೆ.
ಹಾಂ ಹಾಂ ಹಾಂ
ಒಂದು ಸಲ ಅವರು ಒಬ್ಬರು ವಿಸಿಟಿಗೆ ಬಂದಿದ್ದರು ಅಲ್ಲಿಂದ ಸುಪ್ರೇಜರು.
ಹಾಂ ಹಾಂ
ಬಂದಾಗ ನಮ್ಮ ಮನೆಯವ್ರು ಇರಲಿಲ್ಲ ರೀ, ನಾನೇ ತಗೊಳ್ತಾ ಇದ್ದೆ ರೀ ಸ್ಕೂಲು.
ಹಾಂ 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 ಹಾಂ
ಕೇಳಿದ್ರು ಅವರು, ಏನಮ್ಮ ನೀವು ಅಂದ್ರೆ ನೋಡಿರಿ ನಮ್ಮ ಮನೆಯವ್ರ ಹೆಸರಲ್ಲೇ ಇದೆ, ಅವರಿಲ್ಲ, ನಾನು ವಿದ್ಯಾದಾನ ಮಾಡಬೇಕನ್ನೋ ಇಷ್ಟ ಇದೆ, ಅದಕ್ಕಾಗಿ ನಾನೇ ತಗೊಳ್ತಾ ಇದ್ದೀನಿ.
ಹ್ಞೂ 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 ಹ್ಞೂ
ಅದು ನೋಡ್ಕೊಂಡು ಹೋಗಿ ಅವ್ರು ಅದೇ ತಿಂಗಳು ನನಗೆ ಅಪಾಯಿಂಟ್ಮೆಂಟ್ ಮಾಡಿದ್ರು ಸರ್.
<laughs> ಸೊ ಯಜಮಾನ್ರಿಗೂ ಇತ್ತು, ನಿಮಗೂ ಇತ್ತು ಅವಾಗ.
ಈಗ ಇಲ್ರಿ, ಅವ್ರು ತೆಗೆದ್ಬಿಟ್ರಿ ಅವ್ರಿಗೆ, ನಂಗೆ ಮಾಡಿದ್ರು ರೀ.
ಯಜಮಾನ್ರಿಗೆ ತೆಗೆದು ಬಿಟ್ರು, ಯಜಮಾನ್ರಿಗೆ ತೆಗೆದು ನಿಮ್ಗೆ ಕೊಟ್ಟರು. ಹಾಂ ಹಾಂ
ಅದು ಮೂರು ಮೂರು ಹೋಗಿ ನಾಲ್ಕು ವರ್ಷ ಮಾಡಿದೆ ರೀ.
ಹಾಂ ಹಾಂ ಹಾಂ
ಅಲ್ಲಿಂದ ಇನ್ನು ಇದು ಅಂಗನವಾಡಿ ಬಂತಲ್ಲ ರೀ, ಪೋಸ್ಟ್ ಹಾಕಿದೆ ರೀ.
ಹ್ಞೂ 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 ಆವಾಗೆಲ್ಲ ಇವಾಗೆಲ್ಲ ಅಂಗನವಾಡಿಗೆ ಆಯಾಗಳು ಕೊಡ್ತಾರ, ಆವಾಗಿನ ಕಾಲದಾಗ ಇರಲಿಲ್ಲ.
ಅಂಗನವಾಡಿ ಅಂಗನವಾಡಿ ಮೂವತ್ತೆರಡು ವರ್ಷ ಮಾಡೀನಿ ರೀ ಸರ್. ಅದಾದ ನಂತರ ಇದು ಇತ್ತು ರೀ, ಆಯಾ ಇತ್ತು ರೀ, ಇತ್ತು ರೀ, ಆಯಾ ಇತ್ತು ರೀ, ಆಯಾ ಇದ್ದಳು ರೀ.
ಆವಾಗ ಇತ್ತು ರೀ ಅವಾಗ? ಹಾಂ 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 ಹ್ಞೂ
ಅದು ಇದು ಪೇಮೆಂಟ್ ಭಾಳ ಕಡಿಮೆ, ಖಾಲಿ ಎರಡು ನೂರ ತೊಂಬತ್ತು ರೂಪಾಯಿ ಇತ್ತು ನೋಡಿರಿ ನಮಗೆ.
ಹ್ಞೂ ಓ ಹೋ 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 ಹ್ಞೂ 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 ನೀವು ಆಡಕ್ಕಿಗೆ ಬಂದಾಗಿಂದ ಇದೇ ಮನೆ ರೀ?
ಎರಡು ನೂರ ತೊಂಬತ್ತು ರೂಪಾಯಿಂದ ಲಾಸ್ಟ್ ಬಿಡಬೇಕಾದ್ರೆ ಫೈವ್ ತೌಸಂಡ್ ಆಯ್ತು ರೀ ಸರ್ ಅಷ್ಟೇ. ಈಗೆಲ್ಲ ಹಾಂ, ಇದೇ ಮನೆ, ಇದೇ ಮನೆ.
ಇದೇ ಮನೆ. Okay okay. ನಿಮ್ಮ ಮಕ್ಕಳು ರೀ ಈಗ ಏನು ಮಾಡಕತ್ತಾರ?
ಸಣ್ಣವಳು ಅದೇ ಹೇಳಿದ್ನಲ್ಲ ರೀ, ಮರ್ಚಡ್ಕ ಸ್ಕೂಲು.
ಹಾಂ, ಸ್ಕೂಲ್ ತದಾರ.
ನಮ್ಮ ಹಳೆಯ ವಾ ರಾಜೇಶ್ವರಿ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಾರೆ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ದೊಡ್ಡವಳು ಗಂಗಾವತಿಯಲ್ಲಿ ಕೆಲಸ ಮಾಡ್ತಾಳೆ ರೀ.
ಹ್ಞೂ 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 ಹ್ಞೂ
ದೊಡ್ಡವಳಿಗೆ ಇಬ್ಬರು ಹೆಣ್ಮಕ್ಳಿದ್ದಾರೆ. ದೊಡ್ಡ ಹುಡುಗಿ ಆ ಮೊಮ್ಮಗಳದ್ದು ಲಗ್ನ ಆಗ್ಯದ ರೀ. ಇನ್ನೊಂದು ಹುಡುಗಿ ಬೆಂಗ್ಳೂರಿಗೆ ಓದ್ತಾ ಇದ್ದಾಳೆ.
ಹ್ಞೂ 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 ಓಕೆ.
ಚಿಕ್ಕ ಮಗಳಿಗೆ ಒಬ್ಬಳೇ ಮಗಳು, ಊರಲ್ಲಿ ಮರ್ಚಡ್ಕಿರ್ತಾಳೆ.
ಸೊ ಎಲ್ಲ ಜವಾಬ್ದಾರಿ ಮುಗಿಸ್ಕೊಂಡು ಆರಾಮದಿರಿ?
ಇನ್ನು ಆರಾಮಂದ್ರೆ ನೋಡಿರಿ, ನಮ್ಮ ಮಗನಿಗೆ ಒಬ್ಬವನಿಗೆ ಆರಾಮಿಲ್ಲ ರೀ, ಅವ್ನ್ದು ಒಬ್ಬಂದೇ ನಂಗೆ ಟೆನ್ಷನ್ ಸರ್.
ಓಕೆ. ಹ್ಞೂ ಹ್ಞೂ ಹಾಂ ಹಾಂ ಏನು ಮಾಡ್ತೀರಿ? ಏನಾಗಿದೆ?
ಅವರು ಎಚ್ ಪಿ ಒಳಗೆ ಕೆಲಸ ಮಾಡ್ತಿದ್ದಾರೆ ರೀ ಅವ.
ಹ್ಞೂ ಹ್ಞೂ ಹ್ಞೂ
ಬೀದರು, ಗುಲ್ಬರ್ಗ, ಅಲ್ಲೊಂದು ಮೂರು ಡಿಸ್ಟಿಕ್ ಆಫೀಸರ್ ಇದ್ದರು ಸರ್.
ಹ್ಞೂ ಹ್ಞೂ ಹ್ಞೂ
ಏಕ್ದಮ್ನೇ ಪ್ಯಾರ್ಲೆಸ್ ಆಯ್ತು ಸರ್.
ಹಾಂ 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 ಹಾಂ
ನಮ್ಮ ಮನೆಯವ್ರನ್ನೂ ಪ್ಯಾರ್ಲೆಸ್ ಆಗಿ ಹತ್ತು ವರ್ಷ ಮಲ್ಕೊಂಡ್ರಿ.
ಹ್ಞೂ ಹ್ಞೂ
ಅವನಿಗೂ ಆಗಿ ಹಾಗಾಗಿ ಈಗ ಓಡಿ ಅಡ್ಡಾಡ್ತಾನ, ಈ ಒಂದು ಕೈ ಮಾತ್ರ ಕೆಲಸ ಮಾಡಲ್ಲ ರೀ.
ಹ್ಞೂ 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 ಹ್ಞೂ
ಅವ್ನ್ದು ಒಬ್ಬಂದೇ ಚಿಂತೆ ನೋಡಿರಿ ಸರ್. ದೇವರೆಲ್ಲ ಚಲೋ ಮಾಡ್ಯಾನ ರೀ. ಅವನದು ಮದುವೆ ಆಗಲಿಲ್ಲ, ಏನಾಗಲಿಲ್ಲ ಅನ್ನೋದು.
ಹ್ಞೂ ಈಗ ಅದಕ್ಕೆ ಗಿಡಮೂಲಿಕೆ ಎಲ್ಲ ಔಷಧಿ ಕೊಟ್ಟು ಎಲ್ಲ ಮಾ
ಮಸ್ತ್ ಮಾಡಿಸಿದ್ರಿ. ಸೋಲಾಪುರದಾಗ ಮೂರು ಮೂರು ತಿಂಗಳಿದ್ದೆ ಸರ್.
ಹ್ಞೂ ಹ್ಞೂ
ಆಪ್ರೇಷನ್ ಮಾಡಿಸಿದೆ, ಬ್ರೈನಿಗೆ ಆಗಿಬಿಟ್ಟಿತ್ತು ರೀ.
ಹ್ಞೂ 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 ಹ್ಞೂ
ಎಲ್ಲ ಆದ್ಮೇಲೆ ಈಗ ಅಡ್ಡಾಡ್ತಾನೆ, ಓಡಾಡ್ತಾನೆ.
ಹ್ಞೂ ಹ್ಞೂ
ಬಸ್ ಸ್ಟ್ಯಾಂಡ್ ಹತ್ತಿರ ಒಂದು ಶಾಪ್ ತೆಗ್ದೀನಿ ರೀ. ಆ ಶಾಪ್ ಮ ಗಂಡು ಹುಡುಗ ಹೆಣ್ಮಕ್ಳಿಗೆ ಒಂದು ತಾಸು ಒಂದು ಕಡೆ ಕೂತ್ಕೊಳ್ಳಿಕ್ಕೆ ಆಗಲ್ಲ ರೀ ಸರ್.
ಹಾಂ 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 ಹೌದು ಹೌದು ಹ್ಞೂ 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 ಅದು ನೋಡ್ಕೊತಾರೆ ಅವರು.
ಗಂಡು ಹುಡುಗ ಎಷ್ಟಂತ ಅಂತ ಒಂದು ಶಾಪ್ನಾಗ ಕೊಟ್ಟೀವಿ ರೀ. ಹ್ಞೂ, ನೋಡ್ಕೋತಾನೆ ರೀ.
ಹ್ಞೂ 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 ಓ ಓ ಅಡ್ಡಿ ಇಲ್ಲ.
ಮೊಬೈಲ್ ರಿಪೇ ರೀಚಾರ್ಜ್ ಮಾಡ್ತಾನೆ, ಟಿ ವಿ ರೀಚಾರ್ಜ್ ಮಾಡ್ತಾನೆ, ಮಾಡಿಕೊಂಡು ಅಲ್ಲೇ ಇರ್ತಾನೆ.
ಹಾಂ ಹಾಂ ಸರಿ ಸರಿ, ನಡ್ರಿ ಮರ ಒಳಗೆ ನೋಡೋಣ. ಈಗ ನೀವು ಗಿಡಮೂಲಿಕೆ ಮಾಡೋದಂದ್ರೆ ಅರಿಯೋದು, ಕುಟ್ಟೋದು, ಕುದಿಸೋದು ಎಲ್ಲ ಇರತ್ತೆ ರೀ.
ಹಾಂ, ಎಲ್ಲ ಇರುತ್ತೆ ಸರ್.
ಹಾಂ, ಪಾರಂಪರಿಕ ಪದ್ಧತಿ ಒಳಗೆ ಮಾಡ್ತೀರಿ ರೀ?
ಹಾಂ ರೀ ಸರ್.
ಹಾಂ ಹಾಂ ಹಾಂ
ಕೊಡಿರಿ ಸರ್.
ಹಾಂ ರೀ ಹಾಂ ರೀ ಅಮ್ಮಾರ. ಇವತ್ತಿನ ಫಂಕ್ಷನ್ ಇತ್ತು ಅನ್ಸುತ್ತೆ, ನೀವು ಹೊರಗೆ ಹೋಗಿದ್ರಿ, ನಾವು ಆವಾಗಲೇ ಬಂದಿದ್ವಿ.
ನಮ್ಮ ನಮ್ಮ ಮೊಮ್ಮಗಂದು ಮುಂಜಿ ಅದ ರೀ ಸರ್.
ಓ, ಮೊಮ್ಮಗಂದ.
ಹಾಂ, ಅದಕ್ಕೆ ಹೋಗಿದ್ದೆ ರೀ ಸರ್.
ಹಾಂ ಹಾಂ ಹಾಂ
ನಾನು ನಾನು ಮನೆಗೆ ಬರ್ತಾ ಇದ್ದೆ, ಅವರು teacher ಅಂಗನವಾಡಿ teacher ಇದ್ದರು.
ಹ್ಞೂ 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 ಹಾಂ ಹಾಂ ಹೌದು, ಅಂಗನವಾಡಿ teacher.
ಆಕೆ ಅಂದ್ಲು, ಅಮ್ಮ ಹೋಗು ನೀ ಮನೆಗೆ ಹೋಗು ಅಂದ್ಲು.
ಹಾಂ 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 ಸರಿ ಸರಿ.
ಹೊಂಟೀನಮ್ಮ, ನಾ ಮನೆಗೆ ಹೊಂಟೀನಿ ಅಂತ ಬಂದೆ.
ಇದು ಅಡುಗೆ ಮನೆ ರೀ ಒಳಗೆ?
ಹಾಂ, ಅಂದರೆ ಇವೆರಡು ಮೊನ್ನೆ ಕಟ್ಸೇನಿ ರೀ, ಈಗ ಎರಡು ಮೂರು ವರ್ಷ ಆಯ್ತು ರೀ.
ಹಾಂ ಹಾಂ ಹ್ಞೂ ಹ್ಞೂ
ಆ ಕಡೆ ಎಲ್ಲ ಮೊದ್ಲು ನಮ್ಮ ದೊಡ್ಡ ಮನೆ ಅದ ರೀ.
ಹ್ಞೂ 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 ನಡ್ರಿ ಮರ ಒಳಗೆ ನಡ್ರಿ.
ಈಗ ಮನೆ ನಡ್ರಿ. ಸೋಲಾರ್ ಮಾಡ್ಸೀನಿ ರೀ.
ಓ, ಕರೆಂಟ್ ಇಲ್ರಿ ಇಲ್ಲೇ, ಎಲ್ಲ ಸೋಲಾರ್ ಸಿಸ್ಟಮ್ ರೀ.
ಕರೆಂಟ್ ಇದೆ ರೀ. ನಾ ಇವೆರಡು ರೂಮಿಗೆ ಹಾಂ ಸೋಲ್ ಅಂದರೆ ಚಾ ಅದನ್ನು ಲೈಟು ಚಾರ್ಜನ್ನು ಕಡಿಮೆ ಆಗ್ತದೆ ರೀ.
ಓ, ಕರೆಂಟ್ ಇದ್ದರೂ ಸೋಲಾರ್ ತೊಗೊಂಡಿರಿ. ಹಾಂ, ಕರೆಂಟ್ ಬಿಲ್ ಕಡಿಮೆ ಬರುತ್ತೆ.
ಕರೆಂಟ್ ಇಲ್ಲದೆ ಇದ್ದರೂ ಕೂಡ ನಮ್ಗೆ ಉಪಯೋಗ ಆಗುತ್ತೆ ಅಲ್ರಿ ಸರ್ ಅನ್ನೋ ಉದ್ದೇಶಕ್ಕೆ ನಾ ಕೆಲಸ ಮಾಡೋ ಮುಂದೆ ಸೋಲಾರ್ ಮಾಡ್ಸೀನಿ.
ಹಾಂ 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 ಎಷ್ಟು ಬಂತು ರೀ ಸೋಲಾರ್ ಖರ್ಚು ರೀ ಅಮ್ಮ?
ಸೋಲಾರ್ ನೋಡಿರಿ ನಮ್ಗೆ ಒಂಬತ್ತುವರೆ ಸಾವಿರ ಎರಡು ಬಲ್ಪಿಗೆ.
ಓ, ಎರಡು ಬಲ್ಪಿಗೆ ರೀ. ಎಷ್ಟು ವರ್ಷ ಆತು ರೀ ಅದು ಹಾಕ್ಸಿ?
ಎರಡು ಬಲ್ಪ್. ನಾನು ಇದು ಎಂಬತ್ತು ಹದಿನಾರು ಅಂದ್ರೆ ಹದಿನೇಳು ಹದಿನೆಂಟನೇ ಇಸ್ವಿಯಲ್ಲಿ ಮಾಡ್ಸೀನಿ ರೀ ಸರ್.
ಸೋಲಾರ್ ಹಾಕಿ ಇದು ಹೆಚ್ಚು ಕಮ್ಮಿ ಇಪ್ಪತ್ತು ಹದಿನೈದು ವರ್ಷ ಆಗೈತೆ ರೀ.
ಹ್ಞೂ, ಆಯಿತು.
ಹದಿನೈದು ವರ್ಷದಿಂದ ಏನೂ ಕೈ ಕೊಟ್ಟಿಲ್ಲ ರೀ.
ಹದಿನೈದು ವರ್ಷ ಇಲ್ಲರಿ, ಈ ಎರಡು ಸಾವಿರದ ಹದಿನಾರಕ್ಕೆ ನಂದು ಮುಗ್ದದ ರೀ.
ಹಾಂ, ಅದೇ ಎರಡು ಸಾವಿರ. ಹಾಂ
ಹದಿನೇಳಕ್ಕೆ ಇದು ಮಾಡ್ಸೀನಿ, ಅದ್ರಾಗ ನಾ ಸೇರಿದ ಮೇಲೆ ಮಾಡ್ಸೀನಿ ರೀ.
ಹಾಂ ಅದೇ ಎರಡು ಸಾವಿರದ ಹದಿನೇಳು ಹದಿನೆಂಟಕ್ಕೆ ಹಾಕ್ಸಿರಿ.
ಹ್ಞೂ, ಹಾಕ್ಸೀನಿ ರೀ.
ಹದಿನೆಂಟು ಅಂದರೆ ಇಪ್ಪತ್ತು ಇಪ್ಪತ್ತೈದು, ಏಳು ವರ್ಷ ರೀ.
ಇಪ್ಪತ್ತಾರು ವರ್ಷ, ಎಂಟು ವರ್ಷ ಆಯ್ತು ರೀ. ಹ್ಞೂ, ಎಂಟು ಆಯ್ತು.
ಹಾಂ, ಆರು ಏಳು ವರ್ಷ ಆಯಿತು. ಓ, ಆರು ಏಳು ವರ್ಷದಿಂದ ಏನೂ ರಿಪೇರಿ ಗಿಪೇರಿ ಬಂದಿಲ್ಲ ರೀ.
ಅಂದ್ರೆ ಆರು ತಿಂಗ್ಳಿಗೆ ಒಂದು ಸಲ ಬರ್ತಾರೆ ರೀ ಅವರು, ಅದಕ್ಕೆ ಆಯಿಲ್ ಹಾಕ್ಲಿಕ್ಕೆ ಬರ್ತಾರೆ.
ಹಾಂ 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 ಅವಾಗ ಖರ್ಚು ಎಷ್ಟು ಬರುತ್ತೆ ರೀ ಮರ?
ಫಸ್ಟ್ ಟೈಮು ಒಂದು ವರ್ಷ ಅವ್ರು ಏನೂ ತೊಗೊಂಡಿಲ್ಲ ರೀ, ಫ್ರೀ ಮಾಡಿಕೊಟ್ಟು ಹೋಗ್ಯಾರ ರೀ.
ಹ್ಞೂ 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 ಹ್ಞೂ
ಆ ನಂತರ ಎರಡನೇ ವರ್ಷ ಬಂದಾಗ ಮುನ್ನೂರು ರೂಪಾಯಿ ತೊಗೊಂಡಾರ ರೀ ಅದು ಹಾಕಿ ಹೋಗಲಿಕ್ಕೆ.
ಹ್ಞೂ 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 ಏನು ಏನು ಮಾಡ್ತಾರೆ ಅಮ್ಮಾರ?
ಈಗ ಐದುನೂರು ಮಾಡ್ಯಾರಂತೆ ರೀ. ಆರು ತಿಂಗ್ಳಿಗೆ ಒಂದು ಸಲ ಬಂದು ಅವರೇ ಹಾಕಿ ಇಲ್ಲಿ ಇದು ಕೂಡ್ಸಿರ್ತಾರೆ ರೀ, ಅದು ಬಾಕ್ಸು.
ಓ, ಈ ಬಾಕ್ಸ್ ಏನ್ರಿ?
ಆ ಬಾಕ್ಸು ಇದು ಮಾಡಿ ಅದಕ್ಕೆ ಆಯಿಲ್ ಹಾಕಿ ಹೋಗ್ತಾರೆ.
ಸೋಲಾರ್ ಪ್ಲೇಟ್ ಮ್ಯಾಲೆ ಇರುತ್ತೇನು ರೀ ಅದು?
ಹಾಂ, ಮ್ಯಾಲೆ ಅದು.
ಹಾಂ ಹಾಂ ಇಂಥವು ಎರಡು ಲೈಟ್ ಉರಿತಾವ?
ಹಾಂ, ಇದು ಒಂದು ಹೊರಗಡೆ ಒಂದು ಎರಡು ಮಾಡಿಸಿ.
ಹಾಂ, ಎರಡು ಲೈಟ್ ಉರಿತಾವೆ ರೀ. ಹ್ಞೂ ಹ್ಞೂ ಇದು ನಿಮ್ಮ ಅಡುಗೆ ಮನೆ ರೀ. ಹಾಂ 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 ಈಗ ಎಷ್ಟು ಮಂದಿ ಇರ್ತೀರಿ ಮನ್ಯಾಗ?
ಯಾರಿಲ್ಲ, ನನ್ನ ಮಗ ನಾನಿಬ್ಬರು.
ನೀವು ಮಗ. ಹಾಂ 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 ಸರಿ ಸರಿ ಸರಿ. ನಿಮ್ಮ ಆಯುರ್ವೇದಿಕ್ಕು ಔಷಧಿ ಕೊಡೋ ಕೆಲಸ ಎಲ್ಲ ಎಲ್ಲಿ ಮಾಡ್ತೀರಿ?
ಇಲ್ಲೇ ಮನೆಯಲ್ಲೇ ರೀ ಸರ್, ಮನೆಯಲ್ಲೇ ರೀ.
ಇಲ್ಲೇ ಮನ್ಯಾಗ ರೀ. ಹಾಂ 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 ಗಿಡಮೂಲಿಕೆ ಎಲ್ಲ ತಂದಿಟ್ಕೊಂಡಿರ್ತೀರಿ ಮೊದ್ಲ?
ಇಲ್ರಿ, ಒಣಗಿಸಿ ಇಡಬೇಕಾದ್ರೂ ತಂದ್ಕೋತೀವಿ ರೀ.
ಹಾಂ ಹಾಂ ಹಾಂ
ಇನ್ನು ಆಗಿಂದಾಗೆ ಬಂದ್ರೆ ಹಾಗೆ ಹೋಗಿ ತರೋದು ಹಾಕೋದು. ತೇಳು ಕಚ್ಚಿದ್ರೆ ಹಾಕ್ತೀನಿ ರೀ.
ಆ ಹಾಂ ಹಾಂ ಯಾವ್ದು ರೀ?
ತೇಳು ಕಚ್ಚಿದವರು ತೇಳು.
ಚೇಳು ಕಚ್ಚಿದ್ರೆ ಔಷಧಿ ಕೊಡ್ತೀರಿ?
ಹಾಂ, ತೇಳು ಕಚ್ಚಿದ್ರೆ ಔಷಧಿ ಕೊಡ್ತೀನಿ ರೀ.
ಹಾಂ ಹಾಂ ಹಾಂ. ಅದಕ್ಕೆ ಆ ಗಿಡ ಎಲ್ಲ ಎಲ್ಲಿ ನಿಮ್ಮ ಸುತ್ತಮುತ್ತ, ಇಲ್ಲೇ ಮನೆ ಸುತ್ತಮುತ್ತ ಆಯಿತು?
ನಾನು ನೋಡಿ ಇಟ್ಕೊಂಡಿರ್ತೀನಿ ರೀ.
ಹಾಂ ಹಾಂ.
ಈ ಗಿಡ ಇಲ್ಲಿದೆ, ಅಚಾನಕ್ ಯಾರಾದರೂ ಬಂದ್ರೆ ಹಾಕ್ಬೇಕು, ಕಿವಿ ಸೋರುತ್ತಲ್ರಿ, ಅದಕ್ಕೆ ಹಾಕ್ತೀನಿ ರೀ.
ಹ್ಞೂ ಹ್ಞೂ. ಹೌದು. ಹಾಂ ಹಾಂ ಹಾಂ.
ಇಂಥವೆಲ್ಲ ಕೆಲವೊಂದು ಸ್ವಲ್ಪ ಹತ್ತಿರ ಹತ್ತಿರ ಇದ್ದಲ್ಲಿ ನೋಡಿ ಇಟ್ಕೊಂಡಿರ್ತೀನಿ ರೀ.
ಓಕೆ. ಹಾಂ ಹಾಂ ಹಾಂ.
ಅವರು ಬಂದಾಗ ಹೋಗಿ ತಂದು ಹಾಕಿ.
ಕೂರಿ ಅಮ್ಮಾರ, ಕೂರಿ.
ಅಯ್ಯ ಇರಲಿ, ಇಲ್ಲ ಕೊಡಿ.
ಹಾಂ ಹಾಂ, ಕೂರಿ ಅಮ್ಮಾರ. ದೇವ್ರ, ಏನು ಕೆಲಸ ಐತೇನ್ರಿ?
ಏ ಏನಿಲ್ಲ ಸರ್, ಏನು ಕೆಲಸ.
ಹಾಂ ಹಾಂ ಹಾಂ, ಸರಿ ಸರಿ ಸರಿ. ಈಗ ಇದು ಆಯುರ್ವೇದಿಕ್ ವಿದ್ಯಾನ ಅಮ್ಮ, ಈಗ ನಿಮಗೆ ಗೊತ್ತೈತಲ್ರಿ, ಈ ಗೊ ಈ ಕಲೆ ನಾವು ಅದನ್ನ ಬೇರೆ ಯಾರಿಗಾದ್ರೂ ಹಂಚೋದು?
ಕೆಲವೊಂದು ನನ್ನ ಚಿಕ್ಕ ಮಗಳಿಗೆ ಹೇಳೀನಿ ರೀ, ಅವಳಿಗೂ ಟೈಮ್ ಸಿಗಲ್ಲಲ್ಲ ಅಂದ್ರೆ ಗೊತ್ತಿರಲಮ್ಮ, ಸಣ್ಣ ಪುಟ್ಟ ಅರ್ಜೆಂಟ್ ಇದ್ದ ವಿಷಯಕ್ಕಾದರೂ ನಿಮಗೆ ಗೊತ್ತಿರಲಿ.
ಹಾಂ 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 ಹಾಂ
ನಾನು ಕೆಲವೊಂದು ನಮ್ಮ ಹುಡುಗಗೆ ಹೇಳೀನಿ ರೀ, ನಮ್ಮ ಚಿಕ್ಕವ್ರ ಚಿಕ್ಕ ಮಗಳಿಗೆ ಗೊತ್ತಿದೆ ಸರ್.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಸ್ವಲ್ಪ
ಅಟ್ಲೀಸ್ಟ್ ಈ ಪರಂಪರೆ ಮುಂದುವರೀಲಿ ಅಂತಾರೆ.
ಸ್ವಲ್ಪ ಸ್ವಲ್ಪ ಅವಳಿಗೂ ಹೇಳ್ತಾ ಇದ್ದೀನಿ ರೀ.
ಹಾಂ ಹಾಂ
ಆದರೆ ಅವ್ಳ ಜಾಬು, ಅವ್ರದ್ದೇ ಸ್ವಂತ ಸ್ಕೂಲು, ಕೆಲಸ ಭಾಳ ಇರ್ತದಲ್ಲ ರೀ.
ಹಾಂ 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 ಹಾಂ
ಹಾಗಾಗಿ ಸ್ವಲ್ಪ ಸ್ವಲ್ಪ ಏನೋ ಅರ್ಜೆಂಟ್ ಇದ್ದವೆಲ್ಲ ಇರಲಿ, ಸ್ವಲ್ಪ ಆದರೂ ನಿಮಗೆ ಗೊತ್ತಿರಲಿ.
ಹಾಂ ಹಾಂ. ಹೌದು, ಎಮರ್ಜೆನ್ಸಿಗೆ.
ಹಾಂ, ಹೈದ್ರಾಬಾದ್ ನಮ್ಮ ದೊಡ್ಡಪ್ಪನ ಮಗಳು ಇರ್ತಾಳೆ ರೀ ಒಬ್ಬಳು, ಅವಳು ಫೋನ್ ಮಾಡಿ ಫೋನ್ ಮಾಡಿ ತಿಳ್ಕೊತಾಳೆ ರೀ.
ಹಾಂ ಹಾಂ. ಓಹೋ ಹೋ.
ಅಕ್ಕ ಹೇಳಿ ನೀನು, ನಾನು ಬೇರೆಯವ್ರಿಗೆ ಇಂಥವ್ರು ಬಂದಾರೆ ಇದೇನು ಮಾಡಲಿ ಅಂತ ಕೇಳಿ ಅವಳು ಸ್ವಲ್ಪ ತಿಳ್ಕೊಂಡಾಳೆ ರೀ.
ಹಾಂ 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 ಹಾಂ
ನನ್ನ ಮಗಳು ದೊಡ್ಡ ಮಗಳು ಸ್ವಲ್ಪ ಕೆಲವೊಂದು ತಿಳ್ಕೊಂಡಾಳೆ ರೀ. ನಾ ತಿಳಿದ ಮಟ್ಟಿಗೆ ಎಲ್ಲರಿಗೂ ಹೇಳೀನಿ ರೀ.
ಹಾಂ ಹಾಂ
ಯಾರು ಕೇಳ್ಯಾರ ಮಾಡ್ತೀನಿ ಅಂತಾರೆ ಹೇಳ್ತೀನಿ ರೀ ಸರ್, ಮಾಡಿರಿ ಅಂತ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಒಬ್ರಿಗೆ ಉಪಯೋಗ. ನಾ ಏನು ಯಾರ ಹತ್ರ ಒಂದು ಪೈಸೆ ತೊಗೊಳ್ರಿ, ನೀವು ಮಾಡಿರಿ ನಿಮ್ಗೆ ಒಳ್ಳೇದಾದ್ರೆ ಅಲ್ಲಿ ನಮ್ಮ ದೇವ್ರನ ವೆಂಕಟ್ರಮಣ ಅವ್ನಿಗೆ ಹೋಗಿ ಏನಾದರೂ ಮಾಡಿ ಹೋಗಿರಿ ಅಂತೀನಿ ರೀ.
ಹೌದು. ಹಾಂ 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 ಹಾಂ. ಕರೆಕ್ಟ್ ಕರೆಕ್ಟ್. ಹಾಂ
ಇನ್ನೇನಾರು ಹೊರಗಡೆಯಿಂದ ಹಿಂಗೆ ಮೆಣಸು ಶುಂಠಿ ಇಂಥವು ಏನಾದರೂ ಬೇಕಾದ್ರೆ ಅಷ್ಟು ಮಾತ್ರ ತಂದು ಕೊಡಿರಿ ಅಂತ ಹೇಳ್ತೀನಿ ರೀ ಸರ್.
ಹಾಂ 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 ಹಾಂ
ಅಷ್ಟೇ, ಬೇರೆ ಬಿಟ್ಟು ನಾ ಏನು ಯಾರ ಹತ್ರ ದುಡ್ಡು ತೊಗೊಳ್ರಿ, ದುಡ್ಡು ತೊಗೊಂಡ್ರೆ ಏನು ಕೆಲಸ ಮಾಡಲ್ಲ ರೀ, ಫ್ರೀ ಮಾಡ್ತೀನಿ ರೀ ಸರ್.
ಹಾಂ ಹಾಂ <laughs> ಹಾಂ ಹಾಂ ಹಾಂ.
ಸೋಸಲ್ ಕೆಲಸ ಯಾಕೆ ಒಬ್ರಿಗೆ ಅಂತ.
ಕರೆಕ್ಟ್.
ಮ ಈಗ ನೋಡಿರಿ ಹಾಸ್ಪಿಟಲ್ಗೆ ಹೋದ್ರೆ ಚಿರಂಜಿ ಒಳಗೆ ಅವ್ರು ಔಷಧ ಹಾಕೋರು ಗೊತ್ತಿಲ್ಲ, ನೀರು ತುಂಬಿ ಕೊಟ್ಟಾರ ಗೊತ್ತಿರಲ್ಲ, ಎಷ್ಟು ದುಡ್ಡು ಕೇಳಿದ್ರು ಕೊಟ್ಟು ಬರ್ತಾರಲ್ಲಿ.
ಹ್ಞೂ ಹ್ಞೂ. ಹೌದು.
ಅದೇ ಈಗ ನಾವು ಅದೇ ಶುಂಠಿ ತೊಗೊಂಬರ್ಮ, ಇಲ್ಲಮ್ಮ ನಿಂಬಲ್ಲಿ ಅದೇನು ಹಾಕು,
ಓಹೋ, <laughs> ಅದಕ್ಕೂ ಜಿಬುಡ್ತನ ಮಾಡ್ತಾರೆ.
ಇಂಥ ಜನ ಆಗ್ಬೇಕು ಮಾಡ್ತಾರೆ ನೋಡಿರಿ ಸರ್.
ಹಾಂ ಹಾಂ ಹಾಂ
ಹಾಗೆ ಏನೋ ಪೂರ್ತಿ ಏನೂ ಇರಲಿಲ್ಲ, ನಿರ್ಗತಿಕರಿದ್ದರು ಅಂದ್ರೆ ನಾನೇ ಮಾಡಿಕೊಡ್ತೀನಿ ರೀ.
ಹಾಂ ಹಾಂ ಹಾಂ
ಸ್ವಲ್ಪ ಹೇಳಿದ್ಲಮ್ಮ ಏನೇನು ಬೇಕು ಹೇಳಮ್ಮ ತರ್ತೀವಿ ಅಂದವ್ರಿಗೆ ಹೇಳಿ ತರಿಸಿ ಕೊಡ್ತೀನಿ ರೀ ಸರ್.
ಹಾಂ ಹಾಂ. ಓಕೆ. ಇದು ಸಾಮಾನ್ಯವಾಗಿ ಯಾವ್ಯಾವ ಏನೇನು ಮನ್ಯಾಗಿರುವಂಥ ಪದಾರ್ಥಗಳು ಏನೇನು ಬಳಸ್ತಾರೆ ಅಮ್ಮರ?
ಈಗ ನೋಡಿರಿ, ಈಗ ನಮ್ಮ ಅಡುಗೆ ಮನೆಯಲ್ಲಿ ಮಸಾಲೆ ಪದಾರ್ಥದಲ್ಲೇ ಎಷ್ಟೋ ಔಷಧಿಗಳು ಆಗ್ತವೆ ಬೇಕಾದ್ರೆ.
ಹ್ಞೂ. ಹೌದು ರೀ. ಹಾಂ ಹಾಂ.
ಈಗ ನೀವು ಹಬೀಜ ಅಂತೀರ, ಧನಿಯಾ ಧನಿಯಾ ಮೆಂತ್ಯ, ಮತ್ತು ಇದು ಮೆಣಸು, ಕಾಳು ಮೆಣಸು, ಶುಂಠಿ ಇವೆಲ್ಲ ಪ್ರತಿಯೊಂದು ನಮ್ಮ ಮನೆಯಲ್ಲೇ ಇರ್ತಾವೆ ರೀ ಸರ್.
ಧನಿಯಾ. ಹಾಂ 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 ಹ್ಞೂ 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 ಹೌದು.
ಹೌದಾ? ಎಲ್ಲರ ಮನೆಯಲ್ಲಿ ಇರುತ್ತೆ ಸರ್ ಅದು.
ಹೌದು. ಹ್ಞೂ
ಆದರೆ ಅದನ್ನು ಹೆಂಗೆ ಉಪಯೋಗಿಸ್ಕೋಬೇಕು ಅನ್ನೋದು ಗೊತ್ತಿರ್ಬೇಕು ಸರ್. ಈಗ ಖಾಲಿ ಒಂದು ನೆಗಡಿ ಕೆಮ್ಮು ಬಂದುಬಿಡ್ತದೆ, ಅಷ್ಟಕ್ಕೆ ಹಾಸ್ಪಿಟಲ್ಗೆ ಹೋಗ್ಬಿಡ್ತೀವಿ ನಾವು.
ಹ್ಞೂ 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 <laughs> ಹೌದು ಹೌದೌದು.
ಹೌದಾ ಇಲ್ಲರಿ ಸರ್? ಸರ್ದಿ ಆಯಿತು ಅಂತ ಅದು ಏನೂ ಬೇಡ್ರಿ ಸರ್.
ಹಾಂ ಹಾಂ ಹಾಂ
ಆ ಸರ್ದಿ ಆದ ಟೈಮ್ನಲ್ಲಿ ಒಂದು ಎರಡು ಮೂರು ಗ್ಲಾಸ್ ನೀರು ನೀವು ಕುದಿಲಿಕ್ಕಿಟ್ಟು ಒಂದು ಇಷ್ಟು ಒಂದು ಚಮಚ ಜೀರಿಗೆ, ಒಂದು ಚಮಚ ಮೆಣಸು ಅದರಲ್ಲಿ ಕುಟ್ಟಿ, ಅಂದ್ರೆ ಆಗಿಂದಾಗೆ ಕುಟ್ಟಿ ಹಾಕ್ಬೇಕು ರೀ, ಮೊದಲೇ ಪೌಡ್ರ್ ಮಾಡಿ ಇಡಬಾರ್ದು ರೀ.
ಹಾಂ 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 ಹ್ಞೂ ಹಾಂ ಹಾಂ ಹ್ಞೂ ಹಾಂ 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 ಹ್ಞೂ
ಕುಟ್ಟಿ ಅದರಲ್ಲಿ ಹಾಕಿ ಒಂದು ಸ್ವಲ್ಪ ಕರಿಬೇವು ಹಾಕಿ ಮರಳಿಸಿ ನೀವು ಎರಡು ಗ್ಲಾಸ್ ಕುಡಿದು ಮಲ್ಕೊಳ್ರಿ, ಬೆಳಗಾದ್ರೆ ನಿಮ್ಮ ಸರ್ದಿ ಹೋಗ್ಬಿಡ್ತದೆ, ನೆಗಡಿ ಹೋಗ್ಬಿಡ್ತದೆ.
ಹಾಂ. ಸರ್ದಿ ಅಂದ್ರೆ ನೆಗಡಿ ರೀ. ಓಹೋ ಹೋ.
ಏನೂ ಮಾಡೋದು ಇನ್ನು ಅಲ್ಲಿ
ಹಾಂ ಹಾಂ. ಮೆಣಸು, ಜೀರಿಗೆ, ಕರ್ಬೇವಿನ ಸೊಪ್ಪು, ಇನ್ನೊಂದು ಲಾಸ್ಟಿಗೆ ಏನಂದ್ರಿ?
ಟೊಮ್ಯಾಟೊ, ಒಂದು ಟೊಮ್ಯಾಟೊನ ಹೆಚ್ಚ ನೀರಿನಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ ಇದು ಪುಡಿ ಮಾಡಿದ್ದು ಒಂದು ಎರಡು ಚಮಚ ಪುಡಿ ಹಾಕಿ ಅದನ್ನು ಮರಳಿಸಿ ಕುಡಿ.
ಹಾಂ ಹಾಂ ಹಾಂ
ಒಂದಿಷ್ಟು ಕರ್ಬೇವಿನ ಸೊಪ್ಪು ಹಾಕಿ ಮರಳಿಸಿ ಚಲೋ ಬಿಸಿ ಇರ್ಬೇಕಾಗ ಎರಡು ಗ್ಲಾಸ್ ಕುಡ್ದು ನೀವು ಮಲ್ಕೊಳ್ರಿ, ಬೆಳಗಾಗರ ನಿಮ್ಮ ನೆಗಡಿ ಹೋಗ್ಬಿಡುತ್ತೆ.
ಹಾಂ. Okay okay.
ಏನು ಈ ಗರಿಕೆ ಹುಲ್ಲು ಇರುತ್ತೆ,
ಅಂದ್ರೆ ಫಸ್ಟ್ ಫಸ್ಟ್ ನೀರು ಕುಡಿಯೋಕೆ ಇಟ್ಟಾಗ ಟೊಮೆಟೊ ಹಾಕ್ಕೋಬೇಕನ್ರಿ?
ಹ್ಞೂ ಸಣ್ಣ ಹೆಚ್ಚಿ ಟೊಮೆಟೊ ಹಾಕಬೇಕು ಅದರಲ್ಲಿ.
ಹಾಂ. ಎಷ್ಟು, ಒಂದು ಟೊಮೆಟೊ ಸಾಕು ರೀ?
ಸಾಕು ರೀ, ಎಷ್ಟು ಒಂದು ಎರಡು ಗ್ಲಾಸ್ ಆಗಬೇಕದು.
ಹಾಂ ಹಾಂ ಹಾಂ.
ಕುಡೀರಿ ನೋಡಿರಿ ನೀವು.
ಹ್ಞೂ ಹ್ಞೂ.
ಈ ಗರಿಕೆ
ಎರಡು ಟೊಮೆ ಒಂದು ಟೊಮೆಟೊ, ಒಂದು ಚಮಚ ಜೀರಿಗೆ, ಹಾಂ, ಮೆಣಸು.
ಒಂದು ಒಂದು ಚಮಚ ಜೀರಿಗೆ, ಒಂದು ಚಮಚ ಮೆಣಸು ಕುಟ್ಟಿಗೆ ಅದರಲ್ಲಿ ಹಾಕಿ ಚೆನ್ನಾಗಿ ಮರಳಿಸ್ಬೇಕು ರೀ.
ಓಕೆ ಓಕೆ.
ಒಂದು ಮರಳಿಸಿ ನಿಮ್ಗೆ ಅಪ್ಪ ಘಾಟು ಭಾಳ ಅನ್ನಿಸ್ತು ಅಂದ್ರೆ ಒಂದು ಬಿತ್ತು ಇಲ್ಲ ಒಂದಿಷ್ಟು ಬೆಲ್ಲ ಚೂರು ಹಾಕಿ ಮರಳಿಸಿ ಅದನ್ನು ಸೋಸಿ ಕುಡಿಬೋದು.
ಬೆಲ್ಲ, ಹಾಂ ಹಾಂ ಹಾಂ.
ಈಗ ಸೂಪ್ ಅಂತ ಕುಡಿತೀರಲ್ರಿ ನೀವು ಹೋಟೆಲ್ಗಳಿಗೆ, ಎಷ್ಟು ಆ ಸೂಪಿ ನಮ್ಮ ಮನೆಯಲ್ಲೇ ನಾವು ಸೂಪ್ ಮಾಡಿ ಕುಡಿಬೋದಲ್ರಿ ಸರ್.
ಓಕೆ. ಹೌದು ಹೌದು. ಕರೆ. <laughs> ಓ, ಸರಿ ಸರಿ ಸರಿ.
ಹೌದಾ ಇಲ್ಲರಿ? ಈಗ ನಾವು ಅಲ್ಲಿ ಹೋಟೆಲ್ಗಳಿಗೆ ಹೋಗಿ ತೊಗೊಂಡು ಕುಡಿತಾರೆ, ನಾವು ಮನೆಯಲ್ಲೇ ತಯಾರು ಮಾಡಿ ಬೇ ಯಾವ ಸೂಪ್ ಬೇಕಾದ್ರೂ ಮಾಡ್ಕೊಂಡು ಈ ಸಾರಿನಲ್ಲೇ ಮೂವತ್ತೆರಡು ವೆರೈಟಿ ಸಾರು ಮಾಡ್ಬೋದು.
ಹೌದು. ಹಾಂ. ಅಬ್ಬಬ್ಬಬ್ಬ. ಹಾಂ ಹಾಂ.
ಈ ಗರಿಕೆ ಹುಲ್ಲು ಇರುತ್ತಲ್ರಿ ಸರ್, ಅದು ನೋಡಲಿಕ್ಕೆ ಒಂದು ಸಾಮಾನ್ಯ ಒಂದು ಗರಿಕೆ ಹುಲ್ಲು ಸರ್.
ಹೌದು ರೀ. ಹಾಂ ಹಾಂ. ಹೌದು.
ಹೌದ್ರಿ?
ಹ್ಞೂ
ಅದೇ ಗರಿಕೆ ಹುಲ್ಲನ್ನು ನೀವು ಇಷ್ಟು ಕಿತ್ಕೊಂಡು ಬಂದು ಅದನ್ನು ಸ್ವಚ್ಛವಾಗಿ ತೊಳೆದು ಕ್ಲೀನ್ ಮಾಡಿ ಅದಕ್ಕೆ ಒಂದು ಗ್ಲಾಸ್ ನೀರಿಟ್ಟು ಆ ಗರಿಕೆ ಹುಲ್ಲು ಹಾಕಿ ಕುದಿಸಿ ಅರ್ಧ ಗ್ಲಾಸ್ ಆಗೋವರೆಗೆ ಕುದಿಬೇಕು ರೀ ಅದು.
ಹ್ಞೂ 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 ಹ್ಞೂ
ಕುಡಿದು ಕುದ್ದ ನಂತರ ಅದನ್ನು ಸೋಸ್ಕೊಂಡು ನೀವು ಕುಡ್ರಿ, ಎಷ್ಟೋ ನಮಗೆ ಇದು ನೆಗಡಿ ಕೆಮ್ಮು ಒಳಗೆ ಲಿವರ್ ಎಫೆಕ್ಟ್ ಇದ್ದರೂ ಕೂಡ ಕಡಿಮೆ ಆಗ್ತದೆ ರೀ ಸರ್.
ಹ್ಞೂ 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 ಹ್ಞೂ. ಓ ಹೋ ಹೋ.
ಇಪ್ಪತ್ತೊಂದು ಡೈಲಿ ಯಾವಾಗ ಬೇಕಾದ್ರೆ ಏನೇ ಆದಾಗ ಅದು ತಂದು ಹಾಕ್ಕೊಂಡು ಕುಡಿಬೋದು.
ಹಾಂ ಹಾಂ. ಹ್ಞೂ. ಹಾಂ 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 ಹಾಂ. ಓಕೆ.
ಆದರೆ ಯಾರೂ ಅದು ಮಾಡಲಿಕ್ಕೆ ಒಪ್ಕೋದಿಲ್ಲ, ಸೋಂಬೇರಿಗಳು ಒಂದು ಇವ ಅದು ಆಗಿನ ಪೂರ್ತಿ ಕಡಿಮೆ ಆಗುತ್ತೆ ಸರ್.
ಹ್ಞೂ. ಸೋಂಬೇರಿಗಳು. ಹಾಂ, ಎಲ್ಲ ರೆಡಿಮೇಡ್ ದುಡ್ಡು ಕೊಡ್ತೀವಿ, ಅವಾಗ ಸಿಗಬೇಕು ಅಷ್ಟೇ. ಹ್ಞೂ ಹ್ಞೂ.
ಹೌದು ರೀ? ನಾವು ಹಾಸ್ಪಿಟಲ್ಗೆ ಹೋಗಿ ತೊಗೊಂಡಿದ್ದು ಆಗಿನ ಟೈಮಿಗೆ ಅಷ್ಟೇ ಕಡಿಮೆ ಆಗ್ತದೆ, ಆ ನಂತರಕ್ಕೆ ಮತ್ತೆ ಇದಾಗಲ್ಲ ರೀ.
ಹೌದು. ಹಾಂ. ಹೌದು ಹೌದು. ಹ್ಞೂ.
ಮತ್ತು ಕೊರೋನಾ ಟೈಮಿಗೆಲ್ಲ ಕಷಾಯ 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 ಇದೇ ಹೇಳಿದ್ರಲ್ರಿ ಸರ್.
ಹೌದು ಹೌದು.
ಆದ್ರೆ ಈಗ ನಾ ಪೌಡ್ರ್ ಇಲ್ಲಿ ಮಾಡಿಟ್ಟಿನಿ ನೋಡಿರಿ ಸರ್.
ಹಾಂ ಹಾಂ ಹಾಂ.
ಕಷಾಯದ ಪೌಡ್ರ್ ರೀ.
ನೋಡಿ ಸರ್, ನಿಮ್ಗೆ ಜಾಸ್ತಿ ಕೆಮ್ಮು ರಾತ್ರಿ ಎಲ್ಲ ಮಲ್ಗಿಸ್ಲಾಗ ಕೆಮ್ಮು ಬರುತ್ತೆ ಸರ್.
ಓ ಹೋ ಹೋ. ಹ್ಞೂ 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 ಓ ಹೋ ಹೋ ಹೋ.
ಇಷ್ಟೇ ಒಂದು ಚಿಟಿಕೆ ಇಷ್ಟು ಹಾಕ್ಕೊಂಡು ಮಲ್ಕೊಂಡ್ಬಿಟ್ರೆ ನಿಮ್ಗೆ ಕೆಮ್ಮು ಹೋಗ್ಬಿಡುತ್ತೆ ಸರ್.
ಏನೇನು ಹಾಕಿರಿ ಅಮ್ಮ ಇದಕ್ಕೆ?
ಇದರಲ್ಲಿ ನೋಡಿರಿ ಹಬೀಜ, ಶುಂಠಿ, ಮೆಣಸು, ಸೋಪು ಮತ್ತು ಹಿಪ್ಪಲಿ ಅಂತ ಸಿಗುತ್ತೆ ಸರ್.
ಹ್ಞೂ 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 ಹ್ಞೂ
ಹಿಪ್ಪಲಿ ಸೊಪ್ಪಲ್ರಿ, ಹಿಂಗೆ ಕಾಳಿ ಈಗ ಇದು ಹಿಪ್ಪಲಿ ಅಂದ್ರೆ ಹಿಂಗೆ ಮುಳ್ಳು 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 ಟೈಪ್ ಇರ್ತದೆ.
ಸೊಪ್ಪನ್ರಿ ಅದು? ಹಾಂ. ಹ್ಞೂ ಹ್ಞೂ ಹ್ಞೂ
ಈ ಅಲ್ಲ ಇದು ಮೆಣಸು ಗುಂಡು ಗುಂಡು ಇರುತ್ತೆ, ಅದು ಸ್ವಲ್ಪ ಉದ್ದ ಟೈಪ್ ಇರುತ್ತೆ ಅದು ಹಿಪ್ಪಲಿ.
ಹಾಂ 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 ಹಾಂ
ಮತ್ತಂದ್ರೆ ಬಜಿ, ಬಜಿ ಅಂತ ಚಿಕ್ಕ ಮಕ್ಕಳು ಬೀರಬೇಕಾದ್ರೆ ಮಕ್ಳಿಗೆ ಹಾಕ್ತಾರೆ, ಅದು ಎಲ್ಲನೂ ಹಾಕಿ ಕುಟ್ಟಿ ಇಟ್ಟಿದ್ದೀನಿ ರೀ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಈಗ ಪಟ್ನ ಮನೇಲಿ ಯಾರಿಗೆ ಕೆಮ್ಮು ಬಂತು, ಮಲ್ಗೋ ಟೈಮ್ನಲ್ಲಿ ಖಾಲಿ ನೀವು ಅಷ್ಟು ಹಿಡಿ ಹಾಕ್ಕೊಂಡು ಮಲ್ಕೊಂಬಿಟ್ರೆ ಕೆಮ್ಮು ಕಡಿಮೆ.
ಹಾಂ ಹಾಂ ಓಹೋ ಹೋ.
ಇದನ್ನೇ ಒಂದು ಚಮಚ ನೀರಿನಲ್ಲಿ ಹಾಕಿ ಮರಳಿಸ್ಕೊಂಡು ಕುಡಿದ್ರೆ ಕಡಿಮೆ ಆಗುತ್ತೆ ಸರ್.
ಹಾಂ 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 ಹಾಂ. ಇಂಥದ್ದು ಈಗ ಎಷ್ಟು ಎಷ್ಟು ಥರ ಪೌಡ್ರ್ ಮಾಡಿ ಇಟ್ಕೊಂಡಿರಿ?
ನಮ್ಗೆ ಬೇಕಾದ್ರೆ ಮಾಡಿಕೊಡ್ತೀವಿ ಸರ್ ಅಷ್ಟೇ, ಒಂದು ಭಾಳ ಇಡಂಗಿಲ್ಲ ರೀ.
ಓಕೆ, ಮಾಡಿ ಏನು ಇಡಂಗಿಲ್ಲ ಮಾ
ಒಂದು ತಿಂಗಳ ಎರಡು ತಿಂಗಳಿಗೆ ಆಗಷ್ಟೇ ಮಾಡಿ ಇಡೋದು ರೀ, ಮತ್ತೆ ಅರ್ಧ ಮಾಡ್ಕೊಳ್ಳಿ, ಪವರ್ ಹೋಗ್ಬಿಡ್ತದೆ.
ಅಷ್ಟು. ಮತ್ತು ಭಾಳ ಇಟ್ರೆ ಅದು ಪವರ್ ಹೋಗ್ಬಿಡತ್ತೇನು ರೀ?
ಈಗ ಅದಕ್ಕೆ ಹೇಳೋದು, ನಿಮ್ಮ ಮೆಣಸು ಶುಂಠಿ ಈಗ ಮಸಾಲೆ ಮಸಾಲೆ ಪ್ಯಾಕೆಟ್ ಸಿಗ್ತಾವ್ರಿ ಅಂತಂದು ಅದು ಉಪಯೋಗ ಇಲ್ಲ ರೀ ಸರ್.
ಹಾಂ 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 ಹ್ಞೂ ಹಾಂ ಹಾಂ
ಆಗಿಂದಾಗೆ ನಿಮ್ಗೆ ಕುಟ್ಟಿ ಅದರಲ್ಲಿ ಹಾಕಿ ಮಿಕ್ಸಿಗಳು ಕೂಡ ಹಾಕ್ಬಾರ್ದು ರೀ.
ಹಾಂ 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 ಹಾಂ
ಒಳ್ಳೆ ನಾವು ಇದರಲ್ಲೇ ಕೊಡ್ತೀವಿ ನೋಡಿ,
ಹ್ಞೂ ಹ್ಞೂ ಹ್ಞೂ.
ಇದರಲ್ಲಿ ಕೊಡ್ತೀವಿ ಸರ್.
ಓ, ಕುಟಾಣಿ ಅಂತಾರೆ ಇದಕ್ಕೆ.
ಹಾಂ, ಇದರಲ್ಲೇ ಕೊಡ್ತೀವಿ ರೀ ಸರ್.
ಹ್ಞೂ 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 ಹ್ಞೂ. ಓಕೆ, ಸೊ ಇದ್ರಾಗ ಕುಟ್ಟೋದು ನೀವು?
ಹ್ಞೂ, ಅದರಲ್ಲೇ ಏನೇ ಔಷಧ ಮಾಡಿದ್ರು ಅದರಲ್ಲೇ ಕೊಡ್ತೀವಿ ಸರ್.
ಹಾಂ ಹಾಂ ಹಾಂ. Okay okay.
ಈಗ ನೆಲ್ಲಿಕಾಯಿ ಇರ್ತದಲ್ರಿ ಸರ್, ಹಾಂ, ಅದರಿಂದ ಭಾಳಷ್ಟು ಕೆಮ್ಮು ದಮ್ಮು ಅದು ಸರ್ವರೋಗಕ್ಕೂ ಔಷಧ ಅಂದಂಗೆ ನೋಡಿರಿ ನೀವು.
ಬೆಟ್ಟದ ನೆಲ್ಲಿಕಾಯಿ ರೀ? ಹಾಂ. ಹ್ಞೂ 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 ಹ್ಞೂ. ಓಹೋ ಹೋ.
ನೀವು ಎಂಥದೇ ರೋಗ ಇರಲಿ ಕಂಟ್ರೋಲ್ ಮಾಡುತ್ತೆ ಸರ್.
ಹಾಂ ಹಾಂ ಹಾಂ.
ತಿನ್ನಿ, ಹಾಂ ತಿನ್ನಿ.
ಹಲ್ವಾ ಟೈಪ್ ಮಾಡಿಟ್ಟಿರಿ ಬೆಟ್ಟಿ ಬೆಟ್ಟದ ನೆಲ್ಲಿಕಾಯ್ದು.
ಹಾಂ, ಬೆಟ್ಟದ ನೆಲ್ಲಿಕಾಯಿ ಸರ್.
ಓಹೋ ಹೋ ಹೋ. ಆತ್ಮೀಯರೇ, ಅಮ್ಮ ನಮಗೆ ಬೆಟ್ಟದ ನೆಲ್ಲಿಕಾಯಿ ಹಲ್ವಾ ಟೈಪ್ ಏನೋ ಮಾಡ್ಕೊಂಡಿದ್ದಾರೆ, ಅದು ಕೊಟ್ಟಿದ್ದಾರೆ. ನೋಡೋಣ ಹೇಗಿದೆ ಅಂತ. ಸಕ್ಕತ್ತಾಗಿದೆ ಒಂಥರ.
ಬೆಳಗ್ಗೆ ನೀವು ಎದ್ದ ತಕ್ಷಣ ಸರ್, ಎದ್ದ ತಕ್ಷಣ ಒಂದು ತಾಮ್ರದ ತಂಬಿಗೆ ತಂಬಿಗೆ ಇರಲಿ ನಿಮ್ಮ ಹತ್ರ, ಕೊಡ ಇರಲಿ, ಅದರಲ್ಲಿ ನೀರು ಇಟ್ಟಿರ್ಬೇಕು ಸರ್.
ಅಬ್ಬಬ್ಬಬ್ಬ. ಹಾಂ ಹಾಂ. ಹ್ಞೂ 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 ಹ್ಞೂ
ಕೊಡ ಇಲ್ಲಪ್ಪ ನಮ್ಮ ಹತ್ರ, ಒಂದು ತಂಬಿಗೆಯಲ್ಲಿ ನೀರಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಆ ನೀರನ್ನು ಒಂದು ಗ್ಲಾಸು ಇದು ಒಂದು ಸ್ವಲ್ಪ ತಿಂದು ನೀರು ಕುಡಿತಾ ಬಂದರೆ ಸರ್, ಮುಂದೆ ಬರಬೇಕಾದಂಥ ರೋಗಗಳನ್ನ ಎಷ್ಟೋ ಕಂಟ್ರೋಲ್ ಮಾಡುತ್ತೆ ಸರ್.
ಹ್ಞೂ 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 ಹ್ಞೂ. ಏನೇನು ಹಾಕಿದ್ರಮ್ಮ ಇದಕ್ಕೆ ಇಷ್ಟು ಚಲೋ ಐತೆ?
ಪ್ರತಿ ಇದರಲ್ಲಿ ಏನೂ ಇಲ್ಲ ಸರ್. ಅದು ಬೆಟ್ಟದ ನೆಲ್ಲಿಕಾಯಿನೆಲ್ಲ ಹೆರೆದು ಅದು ಅದು ಮೂರು ಭಾಗ ಇದ್ದರೆ ಒಂದು ಭಾಗ ಅಲ್ಲ, ಅಲ್ಲನ್ನು ಸ್ವಚ್ಛ ತೊಳೆದು ಅಲ್ಲನ್ನು ಹೆರೆದು ಸ್ವಲ್ಪ ತುಪ್ಪ ಹಾಕಿ ಅದನ್ನು ಹುರಿದು ಆನಂತರ ಸಕ್ಕರೆ ಪಾಕ ಮಾಡಿ ಅದರಲ್ಲಿ ಹಾಕಿ ಕುದಿಸಿ ತೆಗೆದು ನೀವು ಆರು ತಿಂಗಳು ಇಟ್ಕೊಂಡ್ರೆ ಇರುತ್ತೆ ಸರ್.
ನೆಟ್ ಬೆಟ್ಟದ ನೆಲ್ಲಿಕಾಯಿ. ಹ್ಞೂ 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 ಹ್ಞೂ. ಓ ಹೋ ಹೋ ಹೋ.
ಈಗ ನಮ್ಮ ಮಗಳಿಗೆ ನಮ್ಮ ಮನ್ಯಾಗ ಆಬರು ಬೇಗರಿಗೆ ಯಾರೋ ಹೇಳ್ಯಾರ್ರಿ, ಈಗ ಇಲ್ಲಿ ಮಾಡಿರ್ತೇನೆ ನೋಡಿರಿ ನನ್ನ ಮಗಳ ಸಲುವಾಗಿ.
ಹ್ಞೂ ಹ್ಞೂ ಹ್ಞೂ. ಓ ಹೋ ಹೋ. ಹ್ಞೂ ಹ್ಞೂ ಹ್ಞೂ.
ಮಗಳು ಅಳಿಯ ಸಲುವಾಗಿ ಮಾಡಿಟ್ಟಿರಿ.
ಹಾಂ, ಅಲ್ಲಿ ಯಾರೋ ಗುಲ್ಬರ್ಗಕ್ಕೆ ಯಾರೋ ಕೇಳ್ಯಾರಂತ್ರಿ.
ಓಹೋ ಹೋ. ಹಾಂ ಹಾಂ ಹಾಂ.
ತಮ್ಮ ಗುಲ್ಬರ್ಗದಾಗ ಕೇಳ್ಯಾರ.
ಎಷ್ಟು ಆರು ಆರು ತಿಂಗಳು ಇಡ್ಬೋದು ರೀ ಇದು?
ಆರು ತಿಂಗಳಿರ್ಬೋದು, ವರ್ಷ ಇರ್ಬೋದು ರೀ ಸರ್. ಅದು ಕುದಿಯೋ ಚೆಂದ ಅಂದ್ರೆ ನಮ್ಮ ಮನೆಗೇನು ಫ್ರಿಜ್ ಇಲ್ಲ ಸರ್.
ಫ್ರಿಜ್ನಾಗ ಇಡಬಾರ್ದನ್ರಿ, ಹೊರಗೆ ಇಡಬೇಕು. ಹಾಂ, ಅಲ್ಲ ಫ್ರಿಜ್ನಾಗ ಇಟ್ರೆ ನಡೆಯತ್ತೆ ರೀ?
ಇಟ್ಕೋಬೋದು ಇಟ್ಕೋಬೋದು ಫ್ರಿಜ್ನಲ್ಲಿ ಇಟ್ಟರೆ ಇನ್ನೂ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಸರಿ ಸರಿ.
ಇದ್ರದ್ದೇ ಚಟ್ನಿ ಮಾಡ್ತೀವಿ ಸರ್ ನೆಲ್ಲೆಕಾಯಿಲಿಂದ.
ಹ್ಞೂ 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 ಹ್ಞೂ. ಈ ವಿದ್ಯೆ ಎಲ್ಲ ಹೆಂಗೆ ಕಲ್ತ್ರಿ ಅಮ್ಮ ನೀವು?
ಹಿಂಗೆ ನೋಡ್ರಿ, ನೋಡಿ ಕಲಿಯೋದು, ಕೇಳಿ ಕಲಿಯೋದು.
<laughs> ಓಕೆ.
ವಿದ್ಯಕ್ಕೆ ಕೊನೆ ಇಲ್ರಿ ಸರ್.
ಹಾಂ, ಹೌದು.
ಹೌದ್ರಿ, ವಿದ್ಯಕ್ಕೆ ಕೊನೆ.
ಹ್ಞೂ.
ಓ, ಈಗ ನಾವು ಒಬ್ಬರೇ ಶಾಣೆಯರು ಅಂದ್ಕ ನಮ್ಗಿಂತ ಶಾಣೆಯರು ಇದ್ದವ್ರು ಇರ್ತಾರೆ ಸರ್.
ಹೌದು ಹೌದು.
ಅವ್ರ ಹತ್ರ ಕೇಳೋದು, ಎಲ್ಲ ಬುಕ್ನಲ್ಲಿ ಓದಿ ಕಲಿಯೋದು.
ಹ್ಞೂ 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 ಹ್ಞೂ. ಓಹೋ ಹೋ. ಬೆಟ್ಟದ ನೆಲ್ಲಿಕಾಯ್ದು ಚಟ್ನಿ.
ಚಟ್ನಿ ಸರ್ ಇದು ನೀವೊಂದು ಇಪ್ಪತ್ತು ವರ್ಷ ಇಡ್ರಿ ಇರ್ತದೆ ಸರ್.
ವಾಹ್. ಇಪ್ಪತ್ತು ವರ್ಷ?
ಇಪ್ಪತ್ತು ವರ್ಷ ಆ ರೀತಿ ಹಾಕಿಡ್ಬೇಕು ಅದಕ್ಕೆ ನೀರು ಹತ್ತಲಾರ್ದಂತೆ, ನೀರು ಸೋಕ್ಲಾರ್ದಂತೆ ಅದನ್ನು ಮಾಡಬೇಕು.
ಅಬ್ಬಬ್ಬ. ಹ್ಞೂ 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 ಹ್ಞೂ
ಮಾಡಿ ನೀವು ಇಪ್ಪತ್ತು ವರ್ಷ ಇಡ್ರಿ ಸರ್, ಇರುತ್ತೆ ಸರ್.
ಹ್ಞೂ ಹ್ಞೂ. ಅಮ್ಮ ಬರೀ ತುಪ್ಪ ಚಟ್ನಿ ಹಾಕೊಂಡು ತಿನ್ಬೋದಲ್ರಿ?
ಹಾಂ, ತುಪ್ಪ ಅನ್ನ ಚಟ್ನಿ ತಿನ್ಬೋದು ನೋಡ್ರಿ ಆರಾಮ್ಸೆ.
ಏ ಫಸ್ಟ್ ಕ್ಲಾಸ್.
ಈಗ ಬ್ಯಾಚಲರ್ ಇರ್ತಾರೆ ಸರ್, ಮಾಡ್ಕೊಳಕ್ಕೆ ಆಗಲ್ಲ.
ಹಾಂ. ಹ್ಞೂ ಹ್ಞೂ. ಹೌದು.
ಅಂದರೆ ನಮ್ಮ ಮಂದಿ ನಾವು ಮೆಂತಿಟ್ಟು ಅಂತ ಮಾಡ್ತೀವಿ ರೀ.
ಹ್ಞೂ. ಮೆಂತ್ಯ ತುಕ್ಕು.
ಹಾಂ, ಮೆಂತಿಟ್ಟು ಅಂತ ಹಿಟ್ಟು ಎಲ್ಲ ಬ್ಯಾಳಿಗಳನ್ನ ಹುರಿದು ಅದನ್ನು ಪೌಡ್ರ್ ಮಾಡಿ ಅದರಲ್ಲಿ ಧನಿಯಾ ಇಂಗು ಎಲ್ಲ ಹಾಕಿಟ್ಟು ಮಾಡ್ತೀವಿ ರೀ ಸರ್.
ಹ್ಞೂ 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 ಹ್ಞೂ
ಅದು ಅನ್ನಕ್ಕೆ ಅದು ಇದು ತುಪ್ಪ ಈ ಚಟ್ನಿ ಹಾಕ್ಕೊಂಡು ತಿನ್ಬೋದು ರೀ ಸರ್.
ಹ್ಞೂ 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 ಹ್ಞೂ. ಈ ಚಟ್ನಿ ಹೆಂಗೆ ಮಾಡಿದ್ರಿ ಅಮ್ಮ?
ಚಟ್ನಿ ನೋಡಿರಿ ಸರ್, ಅದನ್ನು ಕೂಡ ಚಿಕ್ಕ ಚಿಕ್ಕದಾಗಿ ಹೋಳು ಮಾಡ್ಬೇಕು ರೀ.
ಹಾಂ ಹಾಂ.
ಹೋಳು ಮಾಡಿ ಅದಕ್ಕೆ ಅದನ್ನ ನೋಡಿ ಅಂದಾಜು ಇದೆ ನೋಡಿರಿ. ಮೆಂತಿಟ್ಟು ಅಂದ್ರೆ ಇದು ಇದು ಅನ್ನಕ್ಕೆ ಹಾಕ್ಕೊಂಡು ಉಣ್ತೀವಿ ಸರ್.
ಓ, ಮೆಂತ್ಯ ಹಿಟ್ಟು. ಹ್ಞೂ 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 ಹ್ಞೂ.
ಇದು ಚಟ್ನಿ, ಅನ್ನ, ತುಪ್ಪ.
ಬರೇ ಮೆನ್
ಇದು ಅವಲಕ್ಕಿ ಅವಲಕ್ಕಿ ಕಲಿಸ್ತೀವಲ್ರಿ ನಾವು, ಅವಲಕ್ಕಿ ಕೂಡ ಹಾಕ್ತೀವಿ.
ಹೌದು. ಓ, ಬರೇ ಮೆಂತ್ಯ ಹಿಟ್ಟು, ಬರೇ ಮೆಂತ್ಯನ ಪುಡಿ ಮಾಡಿರೋದು?
ಮೆಂತ್ಯ ಅಲ್ರಿ ಸರ್, ಕಡಲೆಬೇಳೆ, ತೊಗರಿಬೇಳೆ, ಹೆಸರು ಬೇಳೆ, ಉದ್ದಿನ ಬೇಳೆ ಎಲ್ಲನೂ.
ಹಾಂ ಹಾಂ. ಹ್ಞೂ
ಅಂದರೆ ಕಡಲೆಬೇಳೆ ಒಂದು ಭಾಗ ಇದ್ರೆ ಇವೆಲ್ಲನೂ ಒಂದು ಭಾಗ.
ಹ್ಞೂ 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 ಹ್ಞೂ
ಅಂದರೆ ಅವ ಒಂದು ಕೆ ಜಿ ಕಡಲೆಬೇಳೆ ಹಾಕಿದ್ರೆ ಅಂದ್ರೆ ಎಲ್ಲ ಕಲಿತು ಅವು ಒಂದು ಕೆ ಜಿ ಆಗ್ಬೇಕು ರೀ.
ಹ್ಞೂ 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 ಹ್ಞೂ
ಮಾಡಿ ಒಂದು ಅರ್ಧ ಕ ಪಾವು ಕೆ ಜಿಯಷ್ಟು ಧನಿಯಾ, ಜೀರಿಗೆ, ಇಂಗು ಎಲ್ಲ ಹುರಿದು ಪೌಡ್ರ್ ಮಾಡಿ ಇಡ್ತೀವಿ ರೀ.
ಹ್ಞೂ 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 ಹ್ಞೂ
ಇದು ಇದು ಅನ್ನಕ್ಕೆ ಮಕ್ಳಿಗೆ ಬೆಳಗ್ಗೆ ಚಿಕ್ಕ ಮಕ್ಳಿಗೆ ಅನ್ನಕ್ಕಿಟ್ಟರು ಏನೂ ಇರಲಿಲ್ಲ ಅಂದರೆ ಇಷ್ಟು ತುಪ್ಪ, ಅನ್ನ, ಈ ಪೌಡ್ರು ಹಾಕಿ ಆ ಚಟ್ನಿ ತಿನ್ನೋರಿಗೆ ಚಟ್ನಿ ಹಾಕಿ ಅನ್ನ ಕೊಡ್ತೀವಿ ರೀ.
ಹ್ಞೂ ಹ್ಞೂ. ಹ್ಞೂ ಹಾಂ. ಓಕೆ. ಹಾಂ, ಕ ಅಂದರೆ ಕಡಲೆಬೇಳೆ ಪ್ರಮಾಣ ಜಾಸ್ತಿ ಇರಬೇಕು.
ಜಾಸ್ತಿ ಇರಬೇಕು.
ಹ್ಞೂ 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 ಹ್ಞೂ.
ಇವೆಲ್ಲ ಸ್ವಲ್ಪ ಸ್ವಲ್ಪ, ಎಲ್ಲ ಸ್ವಲ್ಪ ಸ್ವಲ್ಪ.
ಆ ಇದು ಬೆಟ್ಟದ ನೆಲ್ಲಿಕಾಯ್ದು ಚಟ್ನಿ ಹೆಂಗೆ ಮಾಡಿದ್ರಿ ಅಮ್ಮ ಅದು?
ಚಟ್ನಿ ಅಂದರೆ ಇದೇ ರೀ, ನಾವು ಚಿಕ್ಕ ಚಿಕ್ಕದಾಗೆಲ್ಲ ಹೋಳು ಮಾಡ್ಬೇಕು ರೀ ಅದು.
ಹ್ಞೂ ಹ್ಞೂ
ಹೋಳು ಮಾಡಿ ಆ ಹೋಳಿಗೆ ಅದು ನೋಡ್ಕೊಂಡು ನಾವು ಹೋಳು ಒಂದು ಕೆ ಜಿ ಅವ ಎಷ್ಟು ಅವ ನೋಡಿ ಅದರ ಪ್ರಕಾರ ಈಗ ಒಂದು ಸ್ವಲ್ಪ ಎರಡು ಕಿಲೋ ಅವಪ್ಪ ಅಂದರೆ ಒಂದು ಪಾವು ಕೆ ಜಿ ಇದು ಖಾರ ಪುಡಿ ಹಾಕ್ಬೇಕು ರೀ.
ಹ್ಞೂ ಹ್ಞೂ ಹ್ಞೂ. ಒಣ ಖಾರದ ಪುಡಿ, ಹಸಿ ಒಣ ಮೆಣ್ಸಿನ್ಕಾಯ್ದು.
ಖಾರ ಒಣ ಪುಡಿ ಒಣ.
ಹಾಂ.
ಮೆಣಸಿನ್ಕಾಯ್ದು.
ಹ್ಞೂ ಹ್ಞೂ
ಮತ್ತಂದರೆ ಒಂದು ಪಾವು ಕೆ ಜಿ ಮೆಣಸಿನ್ಕಾಯ್ಕಿಂತ ಸ್ವಲ್ಪ ಹೆಚ್ಚು, ಅರ್ಧ ಕೆ ಜಿಯಷ್ಟು ಸಾಸಿವೆ ಪೌಡ್ರು, ಸಾಸಿವೆ ಪುಡಿ ಸಾಸಿವೆ ಪುಡಿ ಹಾಕ್ಬೇಕು ರೀ.
ಹ್ಞೂ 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 ಹ್ಞೂ
ಒಂದಿಷ್ಟು ಒಳ್ಳೆಯ ಅರಶಿನ ಪುಡಿ ಹಾಕ್ಬೇಕು ರೀ. ನಾವು ಕರಿ ತಂದದ್ದು ಹಾಕಿದ್ರೆ ಬೂಸು ಬಂದುಬಿಡುತ್ತೆ.
ಹ್ಞೂ ಹ್ಞೂ ಮನ್ಯಾಗ ಹರ್ಕೊಂಡಿದ್ದು. ಹಾಂ.
ಅರಶಿನ ಪುಡಿ ಹಾಕ್ಬೇಕು ರೀ.
ಹ್ಞೂ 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 ಒಟ್ಟು ನೀರು ಟಚ್ ಮಾಡಂಗೇ ಇಲ್ಲ.
ಉಪ್ಪು ತಕ್ಕ ಉಪ್ಪು ಹಾಕಬೇಕು. ಮತ್ತು ಜೀರಿಗೆ ಜೀರಿಗೆ ಹಾಕಿ ಕಲಸಿಟ್ಟು ಬಿಡ್ಬೇಕು ರೀ ಅದನ್ನು. ನೀರು ಟಚ್ ಮಾಡಿ ನೀವು ಇವತ್ತೆಲ್ಲ ಹಾಕಿ ಕಲಸಿಟ್ರೆ ಬೆಳಗಾಗ್ರಾಗ ಉಪ್ಪಿನ ನೀರೆಲ್ಲ ಬಿಟ್ಟು ಬಿಡುತ್ತೆ ಅಲ್ಲ ಸರ್, ಅದು ಮೆತ್ತಗಾಗಿಬಿಡುತ್ತೆ.
ಹ್ಞೂ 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 ಓಕೆ,
ಹಾಕಿ ಮುಚ್ಚಿಡೋದು. ನೀವು ಬೇಕಾದ್ರೆ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿನ್ಬೋದು ಸರ್.
ತಿನ್ಬೋದು. ಓಕೆ ಅಮ್ಮಾರ ಬರ್ರಿ. ನಿಮ್ಮ ಮಗ ರೀ?
ನಮ್ಮ ಮಗ ರೀ.
ಸರ್ ನಮಸ್ಕಾರ ರೀ.
ನಮಸ್ಕಾರ ಸರ್, ಹೇಳ್ರಿ.
ಓಕೆ, ತಮ್ಮ ಹೆಸರು ರೀ?
ಸುಧೀರ್ ಜೋಶಿ ಅಂತ ಹೇಳ್ರಿ.
ಸುಧೀರ್ ಜೋಶಿ.
ಹಾಂ ರೀ
ಓಕೆ, ತಾವು ಏನು ಮಾಡಕತ್ತೀರಿ?
ಸರ್, ನಮ್ಮದೊಂದು ಸಣ್ಣ ಜನರಲ್ ಸ್ಟೋರ್ ಇದೆ, ಜನರಲ್ ಸ್ಟೋರ್ ಮೇಂಟೈನ್ ಮಾಡ್ತೀವಿ.
ಓಕೆ ಓಕೆ, ತಾವು ಏನು ಕಲ್ತೀರಿ ಸರ್?
ನಮ್ಮದು ಡಿಪ್ಲೊಮಾ ಸಿ ಎಸ್ ಆಗ್ಯದ ರೀ.
Diploma in computer science.
S.
ಓಹೋ ಹೋ, ಸರಿ ಸರಿ ಸರಿ. ಎಲ್ಲಿ ಇದೆ ಅಡಿಕೆ ಒಳಗೆ ರೀ ನಿಮ್ಮ ಅಂಗಡಿ?
ಇಲ್ಲ, ಅಡ್ಗೆದಾಗಿದೆ.
ಬಸ್ ಸ್ಟ್ಯಾಂಡ್ ಹತ್ರ.
ಅಡಿಕೆ ಒಳಗೆ ಬಸ್ ಸ್ಟ್ಯಾಂಡ್ ಹತ್ರ.
ಹಾಂ.
ಆಯ್ತು ಆಯ್ತು ಆಯ್ತು. ಸೊ ಅಮ್ಮಾರು ಆಯುರ್ವೇದಿಕ್ ಔಷಧಿ ಕೊಡ್ತಾರಂತೆ, ಏನು ಅನ್ಸುತ್ತೆ ರೀ ಇದ್ರ ಎಲ್ಲ ಅಮ್ಮಾರ ಈ ಸಾಧನೆ ಬಗ್ಗೆ? ಆಮೇಲೆ ಇಡೀ ಊರಿಗೆ ಫಸ್ಟ್ ಅಂಗನವಾಡಿ ಮನ್ಯಾಗ ನಡೆಸ್ಕೊ ನಡೆಸ್ಕೊಂತ ಮ ಫಸ್ಟ್ ಶಿಕ್ಷಕಿ ಅವರು.
ಅವರು teacher ರೀ, ನಮ್ಮ ಮನ್ಯಾಗ ನಡ್ಸಿ. ಹೌದು ರೀ.
ಏನು ಅನ್ಸುತ್ತೆ ಸರ್ ಅಮ್ಮರ ಬಗ್ಗೆ?
ಅವ್ರ ತಂದೆಯವ್ರು ಕೊಡ್ತಿದ್ರು ರೀ, ಅದ್ರಲಿಂತ ಅವ್ರಿಗೆ ಬಂದವ್ರಿ ಕೊತ್ತದ್ರಿ, ಭಾಳಷ್ಟು ಇದು ಕೊಟ್ಟದ್ರಿ.
ಹಾಂ ಹಾಂ
ಜನರಲ್ ಆಗಿ ಇವತ್ತಿಗೂ ನಮ್ಮ ಮನೆಯಲ್ಲಿ ಸರ್ದಿ ಕೆಮ್ಮು ಇಂಥವೇನಾರು ಬಂದ್ರೆ ನಾವು ಯಾರು ಹಾಸ್ಪಿಟಲ್ಗೆ ತೋರಿಸಲ್ಲ ರೀ.
ಹಾಂ ಹಾಂ
ಮನ್ಯಾಗಿಂದ ಯಾರು ಕೊಟ್ಟು ಕಷಾಯ ಗಿಷಾಯ ಕೊಡ್ದೆ ಮೇಂಟೈನ್ ಮಾಡ್ತೇವೆ ರೀ.
ಅವರ ಔಷಧಿ ಕೊಡೋದು.
ಹಾಂ,
ಹಾಂ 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 ಹಾಂ
ಅದು ಕೊಡ್ತಾರೆ, Jaundice ಇಗೆ ಕೊಡ್ತಾರೆ.
ಹಾಂ ಹಾಂ
ನಂಬಿಕೆ ಇರ್ಬೇಕು ರೀ, ತೊಗೊಂಡ್ರೆ ಅದ್ರಲಿಂತ ಆಗ್ತಾರೆ ರೀ, ನಂಬಿಕೆ ಬೇಕು ರೀ ಅಷ್ಟೇ.
ಅಷ್ಟೆ. ಹಾಂ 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 ಓಕೆ.